ಇದ್ದಿದ್ದು ಇದ್ದಂಗೆ ಹೇಳಿದ್ರೆ ನೀವೆಲ್ಲ ಎದೆ ಮೇಲೆ ಬಂದು ಒದಿಬ್ಯಾಡ್ರಿ.
ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತು ಜುಲೈ ಹತ್ತನೇ ತಾರೀಕು, ಸಮಯ ಆಯ್ತು ಒಂಬತ್ತು ಮೂವತ್ತೇಳು ರಾತ್ರಿ, ಬೆಳಿಗ್ಗೆ ಅಲ್ಲ, ಓಕೆನಾ? ಸೊ ತುಂಬಾ ಹಾಟ್ ಆಗಿದೆ ಕ್ಲೈಮೇಟ್ ಆಚೆ ಕಡೆ. ರಾತ್ರಿ ಆದ್ರೂ ಪಾಶ್ ಸೆಕೆ ಗೊತ್ತಾ? ಅದಕ್ಕೆ ನಾನು ಇವಾಗ ಒಂದು ಸ್ವಲ್ಪ ಮೊಸರು ಸಕ್ಕರೆ ಕುಡಿತಾ ಇದ್ದೀನಿ. ಹ್ಮ್ ಊಟ ಮಾಡೋಕ್ಕೂ ಟೈಮ್ ಇಲ್ಲ, ಯಾಕಂದ್ರೆ ಸ್ವಲ್ಪ ರಿಸರ್ಚ್ ಮಾಡ್ತಾ ಇದ್ದಲ್ಲ. ಎನಿವೇಸ್, ತುಂಬಾ ಹಾಟ್ ಆಗಿದೆ ಕ್ಲೈಮೇಟ್ ಒಂದೇ. ಸೋಷಿಯಲ್ ಮೀಡಿಯಾದಲ್ಲಿ ಪಾಪ ಎನ್ವಿರಾನ್ಮೆಂಟ್ ಅಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಹಾಟ್ ಆಗಿ ಒಂದಷ್ಟು ವಿಚಾರಗಳು ನಡೀತಾ ಇದೆ. ಎಷ್ಟು ಚೆನ್ನಾಗಿ ಒಬ್ರ ಬಗ್ಗೆ ಸ್ವಲ್ಪ ಜನ ಪೋಟ್ರೆ ಮಾಡ್ತಾರೆ ಅಂತ ಅಂದ್ರೆ, ನಾನು ಏನು ಮಾಡಿಲ್ಲ, ನಾನು ದೊಡ್ಡ ಸಾಚ ಅನ್ನೋ ತರ ಪೋಟ್ರೆ ಮಾಡ್ತಾರೆ. ಹಾಗಾದ್ರೆ ಸತ್ಯಕ್ಕೆ ಕಾಲ ಇಲ್ಲ ಅಲ್ಲ. ಎನಿವೇಸ್, ಕಲಿಯುಗ, ಸತ್ಯ ಹೇಳಿದ್ರು ನಮ್ ಜನ ನಂಬಲ್ಲ ಅನ್ನೋದು ಗೊತ್ತಿದೆ ನನಗೆ. ಎರಡೆರಡು ವಿಡಿಯೋ ಮಾಡಿದೆ. ಒಂದು ವಿಡಿಯೋದಲ್ಲಿ ಕರೆಕ್ಟಾಗಿ ನಾನು ಹೋಗಿ ಬಂದ್ಮೇಲೆ ವಿಡಿಯೋ ಮಾಡಿ ಹಾಕಿದೆ. ಎರಡನೇ ವಿಡಿಯೋ ಮಾಡಬಾರ್ದು ಅಂತಾನೆ ಇದ್ದೆ, ಕೆಣ್ಕೊಂಡು ಬಂದ್ರು. ಆಮೇಲೆ ಅಲ್ಲಿ ಕ್ಲಿಯರ್ ಕಟ್ಟಾಗಿ ಹೇಳ್ಬೇಕಂದ್ರೆ ಅವರ ಪರ್ಸನಾಲಿಟಿ ಬಗ್ಗೆ ಮಾತಾಡಿದ್ರು. ಅದಕ್ಕೆ ನನ್ಗೆ ಇಷ್ಟ ಆಗದಿರೆ ಅದ್ರ ಬಗ್ಗೆ ನಾನು ಆ ಥರ ಮಾಡಬೇಡಿ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಿದ್ದು ಹೊರತು ಅಲ್ಲಿ ನಾನು ಚಪಾತಿ ದೋಸೆ ಎಲ್ಲ ತಿರ್ವಾಕಿಲ್ಲ. ಸೊ ನಂದೇನು ಪ್ರಾಬ್ಲಮ್ ಏನೇನು ಫೇಸ್ ಮಾಡಿದ್ದೀನಿ ಅದನ್ನ ಅದರಲ್ಲೂ ಅದನ್ನೇ ಹೇಳಿರೋದು. ಬಟ್ ಕೆಟ್ಟದಾಗಿ ಕಮೆಂಟ್ ಹಾಕಬೇಡಿ. ಪ್ರಾಬ್ಲಮ್ ಇರೋದು ಅವ್ರ ಜೊತೆಗೆ, ಆರ್ಗನೈಸರ್ ಆರ್ಗನೈಸರ್ ಜೊತೆಗೆ, ಆಶಾ ಕಿರಣ್ ಅವ್ರ ಜೊತೆ ಅಲ್ಲ ಅಂತ ನಾನು ಕ್ಲಿಯರ್ ಕಟ್ಟಾಗಿ ಮೆನ್ಷನ್ ಮಾಡಿದ್ದೀನಿ. ಆಯ್ತು, ಮೂರನೇ ವಿಡಿಯೋ ನಿಮಗೆ ಆರಾಮಾಗಿ ಪೀಸಾಗಿ ಚಿಲ್ ಮಾಡಿ ವಾಪಸ್ ಮೋಟೋ ವ್ಲಾಗಿಂಗ್ ಮಾಡ್ಕೊಂಡು ರೆಸಾರ್ಟ್ ವಿಡಿಯೋ ನೋಡ್ಕೊಂಡು ಚಿಲ್ಲಾಗಿ ನೆಕ್ಸ್ಟ್ ವಿಡಿಯೋ ಎಲ್ಲ ಶೆಡ್ಯೂಲ್ ಮಾಡಿ ದೇವರಣ ತಮ್ಮನೇಲೆಲ್ಲ ಮಾಡ್ಕೊಂಡು ಕೂತಿದ್ದೆ. ಅಷ್ಟೊತ್ತಿಗೆ ಒಂದು ಬಾಂಬ್ ಬಂದಿದೆ ಆ ಒಂದು ವಿಚಾರದ ಬಗ್ಗೆ. ಮೂರನೇ ವಿಡಿಯೋ ದೇವರಡೆ ಮಾಡುವಂತ ಒಂದು ಇಂಟೆನ್ಷನ್ ಇರಲಿಲ್ಲ, ಇದನ್ನ ನನ್ನ ಮುಂದುವರ್ಸೋಕ್ಕೂ ಇಂಟೆನ್ಷನ್ ಇರಲಿಲ್ಲ, ನನಗೆ ಇದ್ರ ಬಗ್ಗೆ ಏನು ಇಂಟ್ರೆಸ್ಟು ಇರಲಿಲ್ಲ. ಆಗೋಯ್ತು ಬಿಟ್ಟಾಕು, ಜನಕ್ಕೆ ಗೊತ್ತಾಯ್ತಲ್ಲ ಅಂದ್ಬಿಟ್ಟು ಸುಮ್ಮನೆ ಆಗಿದೆ. ಬಟ್ ಇದು ಯಾಕೋ ಕಾಲ್ ಕೆರ್ಕೊಂಡು ಬರ್ತಾ ಇದೆ. ಆ್ಯಂಡ್ ಆಲ್ಸೋ ಸ್ವಾತಿ ಹತ್ರ ಕಾಲ್ ಕೆರ್ಕೊಂಡು ಬಂದ್ರೆ ಕೆಲವೊಂದು ವಿಚಾರದಲ್ಲಿ ಬಿಡೋಳಲ್ಲ, ಯಾಕಂದ್ರೆ ತಪ್ಪು ನಂದಿಲ್ಲ. ಸೊ ತಪ್ಪು ನಂದಿಲ್ಲ ಅಂದಾಗ ವಿತ್ ಪ್ರೂಫ್ ಮಾತಾಡೋದಕ್ಕೆ ನನ್ನ ಹತ್ರ ಎಲ್ಲಾನು ಪ್ರಿಪೇರ್ ಆಗಿ ರೆಡಿಯಾಗಿ ಇಟ್ಟಿದ್ದೀವಿ. ಇನ್ನು ಮಾತಾಡೋದು ಬೇಡ. ಸ್ವಾತಿನ ಜೋಕರ್ ಆಗಿ ಪೋಟ್ರೆ ಮಾಡಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಸೊ ಏನಕ್ಕೆ ಜೋಕರ್ ಆಗಿ ಪೋಟ್ರೆ ಮಾಡಿದ್ದಾರೆ? ತುಂಬಾ ಜನ ರೀಲ್ಸ್ ನೋಡಿಲ್ಲ ಅಂದ್ರೆ ಒಂದ್ ಕ್ಲಿಪ್ ಹಾಕೊಂಡ್ ಬಂದ್ಬಿಡಿ, ನೋಡ್ಕೊಂಡ್ ಬಂದ್ಬಿಡ್ರಿ, ಹೇಳ್ತೀರಾ ಆಮೇಲೆ ಮ್ಯಾಟ್ರ್ ಏನು ಅಂತ.
ನಮಸ್ಕಾರ, ನನ್ನ ಹೆಸರು ಸ್ವಾತಿ ಅಂತ ಹೇಳಿ. ಯುರೋಪ್ ಟ್ರಿಪ್ ಬರ್ಬೇಕಾದ್ರೆ ಆ, ಕೆಲವೊಂದು ತಲೆಲಿತ್ತು, ಭಾಷೆ ಬರೋದಿಲ್ಲ ನಮ್ಗೆ, ಹೆಂಗಿರುತ್ತೋ ಏನೋ, ಅಡ್ಜಸ್ಟ್ ಆಗೋದಿಲ್ಲ ಅನ್ನೋದೆಲ್ಲ ತಲೆಯಲ್ಲಿತ್ತು. ಡೇ ಒನ್ ಸ್ವಲ್ಪ ಓಕೆ ಓಕೆ ಎಲ್ಲರೂ ಅಡ್ಜಸ್ಟ್ಮೆಂಟ್ ಆದ್ವಿ. ಬಟ್ ಹೋಗ್ತಾ ಹೋಗ್ತಾ ಹೆಂಗಾಯ್ತು ಅಂತ ಹೇಳಿದ್ರೆ, ಅವರು ನಮ್ಗೆ ಗೈಡ್ ಮಾಡಿದ ರೀತಿ ನಮ್ಗೆ ತುಂಬಾ ಇಷ್ಟ ಆಯ್ತು. ಹಾನೆಸ್ಟ್ ಆಗಿ ಅವ್ರು ಇಂಗ್ಲಿಷ್ ಅಲ್ಲಿ ಹೇಳಿದ್ರು, ಬಟ್ ಅದನ್ನ ಆಶಾ ಅವರು ಕನ್ನಡದಲ್ಲಿ ಹೇಳಿದ್ರು. ಆ, ಒಂದೊಂದು ಹೆಜ್ಜೆನೂ ಕೂಡ ನಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದಾರೆ. ನಾವು ಗೂಗಲ್ ತೆಗೆದು ಆ ಒಂದು ಜಾಗದ ಬಗ್ಗೆ ನೋಡಿ ರಿಸರ್ಚ್ ಮಾಡಿ ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ಎ ಟು ಝೆಡ್ ಆಕೆ ಪ್ರತಿಯೊಂದನ್ನು ನಮಗೆ ಗೈಡ್ ಮಾಡ್ತಾ ಇದಾರೆ. ಅದು ನಮ್ಗೆ ತುಂಬಾ ಇಷ್ಟ ಆಯ್ತು. ಆ, ಕನ್ನಡದಲ್ಲಿ ಆಶಾದವರು ಆಶಾ ಅವ್ರು ಹೇಳ್ತಾ ಇರೋದು ನಮ್ಗೆ ಇನ್ನೂ ಸ್ವಲ್ಪ ಜಾಸ್ತಿ ತಲೆಗೆ ಹೋಗಿ ಕೂತ್ಕೋತಾ ಇದೆ. ಪ್ಲಸ್ ರೋಡ್ಸ್ ಆಗಿರ್ಬೋದು, ಇಲ್ಲಿನ ಟೆಕ್ನಾಲಜಿ ಆಗಿರ್ಬೋದು, ಎಲ್ಲಾನು ಬೊಂಬಟಾಗಿದೆ. ಆ, ಇನ್ನು ಮುಂದಕ್ಕೆ ಬಹಳಷ್ಟು ಎಕ್ಸ್ಪೀರಿಯನ್ಸ್ ಮಾಡಕ್ಕಿದೆ. ಸೊ ಎಲ್ಲರೂ ಸ್ವಲ್ಪ ಆಕ್ಟಿವ್ ಆಗಿರಿ, ಜಾಲಿ ಮಾಡಿ.
ಸೊ ಇವಾಗ ವಿಡಿಯೋದಲ್ಲಿ kannada ಗೈಡು ಇವರು ಆಶಾ ಅವ್ರು ಹೇಳ್ತಾ ಇರೋದು ನಂಗೆ ತಲೆಗೆ ಹೋಗ್ತಾ ಇದೆ, ತುಂಬಾ ಚೆನ್ನಾಗಿ ಗೈಡ್ ಮಾಡ್ತಾ ಇದ್ದಾರೆ ಅಂತ ನಾನು ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ. ಎಸ್, ಗೈಡ್ ಮಾಡಿದ್ದಾರೆ. ಯಾರು? ಅನಿಲಾ ಅನ್ನೋರು. ಅವರು ಬೇಸಿಕಲಿ ಬಾಂಬೆ ಅವರು. ಸೊ ಅವರು ಇಂಗ್ಲಿಷ್ ಮತ್ತೆ ಹಿಂದಿಯಲ್ಲಿ ಸ್ಟಾರ್ಟಿಂಗ್ ಇಂಗ್ಲೀಷಲ್ಲಿ ಮಾತಾಡಿದ್ರು. ಒಂದು ನಾಲ್ಕೈದು ದಿನ ಆದ್ಮೇಲೆ ಅವರು ಸ್ವಲ್ಪ ಹಿಂದಿಯಲ್ಲೂ ಮಿಕ್ಸ್ ಮಾಡಿ, I mean ಇಂಗ್ಲೀಷಲ್ಲೂ ಗೈಡ್ ಮಾಡ್ತಿದ್ರು, ಹಿಂದಿಯಲ್ಲೂ ಗೈಡ್ ಮಾಡ್ತಿದ್ರು.
ಆಕೆಗಿರುವಂತ ನಾಲೆಜಿನ ಬಗ್ಗೆ ನಾನು ಮಾತಾಡಿದ್ದು. ನೆಕ್ಸ್ಟ್ ಲೆವೆಲ್ ನಾಲೆಜ್ ಇದೆ ಅವರಿಗೆ, ಆಯ್ತಾ? ಆ ತರ ಗೈಡ್ ಮಾಡಿರೋದಕ್ಕೆ ಆ ತರ ಒಂದು ನಾನು ಸ್ಟೇಟ್ಮೆಂಟ್ ಕೊಟ್ಟಿದ್ದೆ. ಯಾಕಂದ್ರೆ ತುಂಬಾ ಡೀಟೇಲ್ ಆಗಿ ಹೇಳ್ತಿದ್ರು. ಅನಿಲ್ ಅವ್ರನ್ನ ಪಕ್ಕಕ್ಕೆ ಇಡೋಣ, ಅವ್ರು ಬೇಡ, ಈಗ ಕನ್ನಡ ವಿಚಾರ ಬಗ್ಗೆ ಮಾತಾಡೋಣ. ಆಶಾ ಅವರು ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ನಾನು ಅಲ್ಲೂ ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ. ಸ್ಟಾರ್ಟಿಂಗ್ ನಾಲ್ಕೈದು ದಿನ ಚೆನ್ನಾಗಿ ಕೊಟ್ರು, ಆಮೇಲೆ ಇವ್ರು ಇಂಗ್ಲೀಷ್ ಹಿಂದಿಯಲ್ಲಿ ಮಾತಾಡೋದನ್ನ ಅವರು ಕಂಪ್ಲೀಟ್ ಆಗಿ ಡೀಟೇಲ್ನ ಹೇಳಲಿಲ್ಲ. ಅದನ್ನ ಬಿಟ್ಟು ನಾವು ಇಲ್ಲಿ ಹೋಗ್ತಾ ಇದೀವಿ, ಇವತ್ತು ಅಲ್ಲಿ ಹೋಗ್ತೀವಿ, ಇಷ್ಟೊತ್ತಿಗೆ ಬರ್ತೀವಿ ಅನ್ನೋದ್ರ ಬಗ್ಗೆ ಮಾತ್ರ ಮಾತಾಡ್ತಿದ್ರು ಹೊರತು ಅವ್ರು ಹೇಳ್ತಾ ಇದ್ದಂತ ಡೀಟೇಲ್ ಕೆಲವೊಂದು ವಿಚಾರಗಳನ್ನ ಅವ್ರು ಹೇಳ್ತಾ ಇರ್ಲಿಲ್ಲ. ಅಂಡ್ ಆಲ್ಸೋ ಏನಾಯ್ತದು on and off on and off ಆಗ್ತಾ ಬಂತು. ಲಾಸ್ಟ್ ಲಾಸ್ಟಿಗೆ ಹಿಂದಿ ಇಂಗ್ಲೀಷಲ್ಲೇ ಫಿಕ್ಸ್ ಆದ್ವಿ. ಸೊ ಇದೆಲ್ಲ ಇತ್ತು.
ಸರಿ, ರೀಲ್ಸ್ ನೋಡ್ಕೊಂಡ್ ಬಂದ್ರಾ? ಓಕೆ, ನಿಮಗೆ ವಿತ್ ಪ್ರೂಫ್ ತೋರಿಸ್ಬಿಡೋಣ ಅಲ್ಲ. ಈ ಡ್ರೆಸ್ಸು ಚಿರತೆ ಡ್ರೆಸ್ಸು, ಸರಿನಾ? ಬ್ಲಾಕ್ ಅಂಡ್ ವೈಟ್ ಚಿರತೆ ಡ್ರೆಸ್, ಚಿರತೆ ಡ್ರೆಸ್ ಹಾಕೊಂಡಿದೀನಿ. ಎರಡನೇ ದಿನ ನಾವು ಹೋಗಿರುವಂತ ಬೆಲ್ಜಿಯಂ ಅಲ್ಲಿ ಈ ಬಟ್ಟೆ ಹಾಕೊಂಡಿದೀನಿ. ಸೈಡ್ ಅಲ್ಲಿ ತೋರಿಸ್ತಾ ಇದೀನಿ ನೋಡಿ, ಬೆಲ್ಜಿಯಂ ವಿಡಿಯೋದಲ್ಲೂ ತಮ್ನೆಲ್ಲ ಹಾಕಿದೀನಿ. ಬೆಲ್ಜಿಯಂ ಅಲ್ಲಿ ಹಾಕೊಂಡಿರೋ ಬಟ್ಟೆ ಎರಡನೇ ದಿನ. ಸರಿ, ಮದ್ವೆ ಆಗಿದ ತಕ್ಷಣ ಮಕ್ಕಳಾಗ್ಬಿಡುತ್ತಾ? ಟೈಮ್ ತಗೊಳುತ್ತೆ ತಾನೆ ಎಲ್ಲದಕ್ಕೂ. ಎರಡನೇ ದಿನಾನೇ ರಿವ್ಯೂ ಕೊಟ್ಟಿದ್ದೀನಿ ನಾನೇ ಸ್ವತಃ, ಈ ಸ್ವಾತಿನೇ ಮಾತಾಡಿರೋದು. ಏನಂತ ಮಾತಾಡಿದೀನಿ? ಚೆನ್ನಾಗಿದೆ, ಎಲ್ಲ ಆರ್ಗನೈಸ್ ಮಾಡಿದೀರಾ, ಕನ್ನಡದಲ್ಲಿ ಮಾತಾಡ್ತಾ ಇದ್ದೀರಾ, ಆಶಾ ಅವ್ರು ಮಾತಾಡ್ತಾ ಇರೋದು ನಮ್ ತಲೆ ಒಳಗಡೆ ಹೋಗ್ತಾ ಇದೆ ಅಂತ ಸ್ವತಃ ನಾನೇ ಕೊಟ್ಟಿರೋದು. ಎರಡನೇ ದಿನ ಚೆನ್ನಾಗೇ ಇತ್ತು. ಹೋಗ್ತಾ ಹೋಗ್ತಾ ತಾನೇ ಚಿಟ್ಟೆ ಅಕ್ಕಿ ಎಲ್ಲ ರೆಕ್ಕೆ ಬಿಚ್ಚಕ್ ಶುರು ಮಾಡತ್ತೆ. ಎಲ್ಲ ಒಂದೇ ಸತಿಗೆ ಆಗದಿಲ್ವಲ್ಲ ಸರ್ ಮೇಡಮ್? ಸೊ ಆ ವಿಡಿಯೋದಲ್ಲಿ ಹೇಳಿರೋದು ನಾನೇ. ಸರಿ, ಆ ವಿಡಿಯೋ ಬಿಟ್ರಿ, ಸಂತೋಷ, ರಿವ್ಯೂ ಬಿಡಿ, ಯಾರು ಬೇಡ ಅಂದಿಲ್ಲ, ನಾನು ನನ್ನ ಹಾನೆಸ್ಟ್ ರಿವ್ಯೂ ಕೊಡ್ತಾ ಇದ್ದೀನಿ. ಇಲ್ಲಿ ಪ್ರಾಬ್ಲಮ್ ಏನಾಗಿದೆ, ಟಾರ್ಗೆಟ್ ಮಾಡಲ್ಲ ಅನ್ಬಿಟ್ಟು ಫಸ್ಟ್ ವಿಡಿಯೋ ನಂದೇ ಹಾಕಿ ಚೆನ್ನಾಗಿ ಟಾರ್ಗೆಟ್ ಮಾಡಿದೀರಾ. ಓಕೆ, ಆಮೇಲೆ ಮಾಡೋದ್ ಮಾಡಿದ್ರಿ. ಈಗ ನನಗೆ ಬರ್ತಿರುವಂತ ಕೆಲವೊಂದಷ್ಟು ಸ್ಕ್ರೀನ್ ಶಾಟ್ಗಳನ್ನ ನಿಮ್ಗೆ ಪಕ್ಕದಲ್ಲಿ ಹಾಕ್ತೀನಿ, ನೋಡ್ಕೊಬಿಡಿ. ಬರ್ತಾ ಇರುವಂತ ಕೆಲವೊಂದಷ್ಟು ಮೆಸೇಜ್ಗಳನ್ನ ನಿಮ್ಗೆ ಪಕ್ಕದಲ್ಲಿ ಹಾಕ್ತಾ ಇದ್ದೀನಿ. I saw your video in YouTube. Okay, I agree. I was accepted it genuine from the point of viewer point of view, but now they have uploaded one reel and is that you talk it positively. They madam guided in Kannada too, budget worth. I mean totally reversed what you have said in the YouTube, and it has proof. You told different in YouTube and positively in there too in the mic. ಗೊತ್ತಾಯ್ತಾ? ಎಸ್, ಇದು ಕಾಮನ್ ಆಗಿ ಬರುವಂತ ಪ್ರಶ್ನೆ. ನೀವು ಯೂಟ್ಯೂಬ್ ಅಲ್ಲಿ ಅವ್ರ ಬಗ್ಗೆ ಅಷ್ಟೊಂದು kannada ಗೈಡ್ ಇಲ್ಲ, ಜೊತೆಗೆ ಕರೆಕ್ಟ್ ಆಗಿ ತೋರಿಸಿಲ್ಲ, ಬಜೆಟ್ ವಿಚಾರವಾಗಿ ವಿಡಿಯೋ ಮಾಡಿದೀನಿ, ನಾನೇ ಮಾಡಿರೋದು. ಆದ್ರೆ ಈ ವಿಡಿಯೋದಲ್ಲಿ ಬಂದ್ಬಿಟ್ಟು ನೀವು ಅವರು kannada ಗೈಡ್ ಇದೆ, ಜೊತೆಗೆ ಚೆನ್ನಾಗಿ ನಮ್ಮನ್ನ ನೋಡ್ಕೋತಾ ಇದ್ದಾರೆ ಅಂತ ಮಾತಾಡಿದೀರಾ ಅಂತ ಪ್ರಶ್ನೆ ಮಾಡ್ತಾ ಇದ್ದೀರಾ. ಇದು ಕಾಮನ್ ಆಗಿ ಎಲ್ಲರಿಗೂ ಬರುವಂತ ಡೌಟು, ಓಕೆನಾ? ಯಾರಿಗೆ ಆಗ್ಲಿ ಅದು ಡೌಟ್ ಬರುತ್ತೆ. ಹೌದು, ಎರಡನೇ ದಿನ ಮಾತಾಡಿದಾಗ ಏನ್ ಗೊತ್ತಿರುತ್ತೆ ಹೇಳಿ? ಸೆಕೆಂಡ್ ಡೇ ನಾನು ಪಾಯಿಂಟ್ ಔಟ್ ಮಾಡಿದ್ದೀನಿ, ಅದ್ರಲ್ಲಿ ನೀವು ಕಮೆಂಟ್ ಹೋಗಿ ಗಮನಿಸಿದ್ರೆ ಡೇ ಟೂ ಅಂತ ನಾನು ಸ್ಪೆಸಿಫೈ ಮಾಡಿದ್ದೀನಿ. ಫಸ್ಟ್ ಡೇ ಪ್ಯಾರಿಸ್ ಅಲ್ಲಿ ಬಂದ್ವಿ, ಚೆನ್ನಾಗಿತ್ತು, ಖುಷಿ. ಫಾರಿನ್ ಕಂಟ್ರಿ ಅಂದಾಗ ನಮಗೂ ಖುಷಿ ಇರುತ್ತೆ ಎಲ್ಲ ನೋಡೋದಿಕ್ಕೆ. ಅವಾಗ ಎಲ್ಲರ ಜೊತೆ ಸಂಭಾಷಣೆನೂ ಚೆನ್ನಾಗಿರುತ್ತೆ. ಎರಡ್ ಮೂರ್ ದಿನ ಆದ್ಮೇಲೆನೆ ಎಲ್ಲಾರ ಬಂಡವಾಳ ಗೊತ್ತಾಗೋದು, ಕರೆಕ್ಟ್ ಅಲ್ವಾ? ಡೇ ಟೂ ಅಲ್ಲಿ ನಾನೇ ಮಾತಾಡಿರೋದು, ನಾನೊಬ್ಳೆ ಮಾತಾಡಿರೋದಲ್ಲ, ಇಡೀ ಬಸ್ಸಲ್ಲಿ ಕೂತಿರೋರು ರಿವ್ಯೂನ ಕೊಟ್ಟಿದ್ದಾರೆ. ಖುಷಿಯಲ್ಲಿ ಎಕ್ಸೈಟ್ಮೆಂಟ್ ಅಲ್ಲಿ ನಾನು ಮಾತಾಡಿದ್ದೀನಿ, ಓಕೆನಾ? ಸರಿ, ಇದನ್ನ ಬಿಡಿ, ಇದಾಯ್ತಾ? ನಾನು ಆಕ್ಚುಲಿ ಇದನ್ನ ಎಕ್ಸ್ಪೋಸ್ ಮಾಡಬಾರ್ದು ಅಂತಾನೆ ಇದೆ, ಬಟ್ ಇವಾಗ ನನ್ನನ್ನ ಜೋಕರ್ ಆಗಿ ಮಾಡ್ತಾ ಇದ್ದಾರೆ. ಜೊತೆಗೆ ನಿಮಗ್ ಗೊತ್ತಿರೋ ಹಾಗೆ ಅಲ್ಲೊಂದಷ್ಟು ಕಮೆಂಟ್ಸ್ ಗಳು ಸಹ ಬರ್ತಾ ಇದಾವೆ. ಏನ್ ಕಮೆಂಟ್ಸ್ ಗಳು ಬರ್ತಾ ಇದಾವೆ ಅಂತಾನು ನಾನು ನಿಮ್ಗೆ ಅಲ್ಲಿ ಪಕ್ಕದಲ್ಲಿ ತೋರಿಸ್ತಾ ಹೋಗ್ಬಿಡ್ತೀನಿ. ಸೊ ಇದು ವಿಡಿಯೋ ಲಾಂಗ್ ಇರುತ್ತೆ, ನಿಮ್ಗೆ ನೋಡ್ಬೇಕು ಅಂತ ಅನ್ಸಿದ್ರೆ ಖಂಡಿತ ಪೂರ್ತಿ ನೋಡ್ಬೋದು, ಇಲ್ಲ ಸ್ಕಿಪ್ ಮಾಡಿದ್ರು ಮಾಡ್ಕೋಬಹುದು. ಯಾಕಂದ್ರೆ ಇವಾಗ ಜಾಯಿಂಟ್ ಟು ಜಾಯಿಂಟ್ ಹೊಡಿತಾ ಇದೀನಿ ನಾನು. ಆ ಒಂಬತ್ತು ಐವತ್ತಾಗಿದೆ, ಇಲ್ಲಿವರೆಗೂ ಇಪ್ಪತ್ತೊಂದು ಕಮೆಂಟ್ ಏನೋ ಬಂದಿದೆ. ಓಕೆ, ಕೆಲವರು ಕರೆಕ್ಟ್ ಆಗಿ ಕಮೆಂಟ್ ಹಾಕಿದ್ದಾರೆ, ನಿಮಗೆ ಆ ಏನು ಆರ್ಗನೈಸ್ ಮಾಡೋದಕ್ಕೆ ಅವರು ಫೀಡ್ಬ್ಯಾಕ್ ಕೊಟ್ಟಿರೋದು, ಅದನ್ನ ತಗೊಳ್ಳಿ ಅಂತ ಹೇಳಿ ಕೆಲವೊಂದಷ್ಟು ಜನ ಕಮೆಂಟ್ ಹಾಕಿದ್ದಾರೆ. ಪಾಸಿಟಿವ್ ಆಗಿರೋ ಕಮೆಂಟ್ ಬಗ್ಗೆ ನಾನು ಮಾತಾಡಲ್ಲ, thank you ನಿಮ್ಮ ಪಾಸಿಟಿವ್ ಕಮೆಂಟ್ಗೆ ನನ್ನ ಸಪೋರ್ಟ್ ಮಾಡಿದಕ್ಕೆ. ಕೆಲವೊಂದಷ್ಟು ಕಮೆಂಟ್ಗಳಿದಾವೆ, ಏನಿದೆ ಗೊತ್ತಾ? ಹಾ, good things good things will win ಅಲ್ವಾ? ಸರಿ, ಆಲ್ the best. Public ಗಿಮಿಕ್ಗೆ ಹೀಗೆಲ್ಲ ಮಾಡ್ತಾ ಇದ್ದಾರೆ. ಪಬ್ಲಿಕ್ ಗಿಮಿಕ್ಗೆ ಮಾಡೋದಾಗಿದ್ರೆ ನಾನು ಯಾವತ್ತೂ ಯಾರನ್ನೋ ಬೇಕಾದ್ರೂ ತುಳಿದು ಬಿಟ್ಟು ಇಷ್ಟು ಎಂಟು ವರ್ಷ ಆದ್ರೂ ನಾನು ಇಷ್ಟು ಸಬ್ಸ್ಕ್ರೈಬರ್ಸ್ ಅಲ್ಲಿ ಇರ್ಬೇಕಾಗಿರುವಂತ ಅವಶ್ಯಕತೆ ಇರಲಿಲ್ಲ. ನಾನು ಯಾವತ್ತೋ ದೊಡ್ಡ ಫೇಮಸ್ ಯೂಟ್ಯೂಬರ್ಗಳು ಆಗ್ಬೋದಾಗಿತ್ತು. ಆ ತರ ಗಿಮಿಕ್ ಮಾಡುವಂತ ಸ್ವಾತಿ ಅಲ್ಲ. Pin to pin, joint to joint ಹೊಡೆಯೋಳ್ ನಾನು. ಅಕ್ಕದು ಸ್ಟೋರಿ ಬೇರೆ ಇತ್ತು ಯೂಟ್ಯೂಬ್ ಅಲ್ಲಿ, ಇವಾಗ ಈ ಸ್ಟೋರಿ ತೋರಿಸ್ತಾ ಇದ್ದೀನಲ್ಲ ಅಣ್ಣ, ನೋಡಿ. ನೆಕ್ಸ್ಟ್ ಪಬ್ಲಿಸಿಟಿ ಗಿಮಿಕ್, ಓಕೆ ತಗೊಳ್ಳಿ, ಮಾಡ್ಕೊಳ್ಳಿ. ಸುಮ್ನೆ ಮೈ ಇಲ್ಲ ಧರ್ಮಸ್ಥಳ ಧರ್ಮಸ್ಥಳ ಕರ್ಕೊಂಡು ಹೋಗ್ಬೇಕಿತ್ತು ಇವ್ರನ್ನ, ಯುರೋಪ್ ಕಂಟ್ರಿ ಬಗ್ಗೆ ಓ ತಿಳ್ಕೊಂಡಿರೋದಕ್ಕೆ ಬಂದಿರೋದು ಮೇಡಮ್. ನೀವ್ ತಿಳ್ಕೊಂಡಿದ್ದೀರಾ ಯಾರು ಹೆಂಗೆ ಅಂತ? ಕಮೆಂಟ್ ಹಾಕೋಕ್ಕಿಂತ ಮುಂಚೆ ಅದನ್ನ ತಿಳ್ಕೊಳ್ಳಿ. ಆಮೇಲೆ ಏನೋ ಸರಿ, ಹ್ಮ್ ಆ ಓಕೆ, ಇನ್ನೊಬ್ರು ಅಯ್ಯೋ ದೇವ್ರೆ ಅವರು ವಿಡಿಯೋದಲ್ಲಿ ಕನ್ನಡ ಇಲ್ಲ ಅಂತ ಹೇಳಿದ್ರು. ವಿಡಿಯೋ ತೋರಿಸ್ತೀನಿ, ಪ್ರೂಫ್ ತೋರಿಸ್ತೀನಿ, ವೇಟ್ ಮಾಡಿ. ನನ್ಗೆ ಫಾಲೋವರ್ಸ್ ಬೇಕು, ನನ್ಗೆ ಅಟ್ರಾಕ್ಷನ್ ಬೇಕು ಅಂತ ಹೇಳಿ ಫಾಲೋವರ್ಸ್ ಬೇಕು, ಸಬ್ಸ್ಕ್ರೈಬರ್ಸ್ ಬೇಕು ಅಂತ ವಿಡಿಯೋ ಮಾಡಿದೀನಿ ಅಂತ ಕಮೆಂಟ್ ಹಾಕಿದ್ದಾರೆ. ಅಣ್ಣ ಹೇಳದ್ನಲ್ಲ, ಆ ತರ ಗಾಸಿಪ್ ಮಾಡ್ಕೊಂಡು ಆ ತರ ಆ, ಬೇರೆ ಬೇರೆ ತರ ವಿಡಿಯೋ ಮಾಡ್ಬೇಕಾಗಿದ್ರೆ ಯಾವತ್ತೋ ಮಾಡ್ಬಿಟ್ಟು ಪಯಣ ವಿತ್ ಸ್ವಾತಿ ದೊಡ್ಡೋಳು ಆಗ್ಬಿಟ್ಟಿರೋಳು. ಆ ತರ ಬುದ್ಧಿ ನನಗಿಲ್ಲ, ಆಯ್ತಾ? ಪ್ರೂಫ್ ಇಲ್ದೆ ಮಾತಾಡಲ್ಲ. ಪ್ರೂಫ್ ಕೇಳಿದಿರಲ್ಲ, ಪ್ರೂಫ್ ಇಡ್ತೀನಿ, ನೋಡ್ಕೊಳ್ಳಿ. ಇವಾಗ ಒಂದು ಪ್ರೂಫ್ ತೋರಿಸ್ತೀನಿ. ಆಕ್ಚುಲಿ ನಾನು ಅದನ್ನ ಏನೋ ತೋರಿಸ್ಬಾರ್ದು, ಟು ಬಿ ಹಾನೆಸ್ಟ್, ಇಲ್ಲ ಅಂತ ನಾನು ಹೇಳಲ್ಲ, ಪ್ರೈವಸಿ ಅನ್ನೋದು ಎಲ್ಲಾರ್ಗೂ ಇರುತ್ತೆ. ಬಟ್ ಇದು ಅತಿರೇಕಕ್ಕೆ ಹೋದಾಗ ನಾನು ವಿಧಿಲೇ ತೋರಿಸ್ಬೇಕಾಗತ್ತೆ.
ನಮ್ಮ ಯುರೋಪ್ ಗ್ರೂಪ್ ಅಲ್ಲಿ ನಡೆದಿರುವಂತ ಚಾಟ್ ನ ಇವಾಗ ನಿಮ್ಗೆ ಲೈವ್ ಅಲ್ಲಿ ತೋರಿಸ್ತಾ ಹೋಗ್ತೀನಿ. ಅಂಡ್ ಆಲ್ಸೋ ನಮ್ಮ ಗ್ರೂಪ್ ಅಲ್ಲಿ ಇದ್ದವರು ಏನ್ ಮಾತಾಡಿದ್ದಾರೆ ಅಂತಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಅಂಡ್ ಆಲ್ಸೋ ನಾನು ಈ ಚಾಟ್ ನ ಇಲ್ಲಿ ಪಬ್ಲಿಕ್ ಆಗಿ ನಿಮ್ಗೆ ತೋರಿಸ್ತಾ ಇರೋದಕ್ಕೆ ಸಾರಿ ಅಂತಾನು ಕೇಳ್ತಾ ಇದ್ದೀನಿ, ಯಾಕಂದ್ರೆ ಎಲ್ಲರ ಪ್ರೈವಸಿ ಇರುತ್ತೆ ಅಂತ ಗೊತ್ತು. ಬಟ್ ಇವಾಗ ನನಗೆ ಬೇರೆ ವಿಧಿ ಇಲ್ಲ, because ನನ್ನನ್ನ ಈ ರೀತಿ ಅವರು ಪೋರ್ಟ್ರೇ ಮಾಡಿರೋದ್ರಿಂದ ನನಗೆ ಬೇರೆ ಯಾವ್ದು ಆಪ್ಷನ್ ಇಲ್ದಿರೆ ಆ ನಿಮ್ಮೆಲ್ಲರ ಪರ್ಮಿಷನ್ ಒಂದಿಗೆ ಸಾರಿ ಒಟ್ಟಿಗೆ ಈ ಒಂದು ಚಾಟ್ ನ ನಾನು ರಿವೀಲ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಪಕ್ಕದಲ್ಲಿ ಸ್ಕ್ರೀನ್ ರೆಕಾರ್ಡಿಂಗ್ ಬರ್ತಾ ಇದೆ, ನೋಡ್ಕೊಳ್ಳಿ. ಇವತ್ತು ಎಷ್ಟೊತ್ತಿಗಪ್ಪ, ಏಳು ಗಂಟೆಗೆ ಈ ವಿಡಿಯೋದು ಒಂದು ಲಿಂಕ್ ಗ್ರೂಪ್ ಅಲ್ಲಿ ಬಂತು. ಓಕೆ, ಈ ಒಂದು ಗ್ರೂಪ್ ಅಲ್ಲಿ ಆಲ್ಮೋಸ್ಟ್ ಟ್ರಿಪ್ಪಿಗೆ ಹೋಗಿದಂತ ಎಲ್ಲರೂ ಇದಾರೆ. ಸೊ ಏಳು ನಲ್ ಏಳು ಗಂಟೆಗೆ ಈ ಗ್ರೂಪಿನ ಒಂದು ಲಿಂಕ್ ಬಂತು. ನಾನು ಆಮೇಲೆ ಕಮೆಂಟ್ ಹಾಕಿದ್ದೀನಿ. ಇದೇ ಕಮೆಂಟ್ ಯೂಟ್ಯೂಬ್ ಅಲ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ, ಗ್ರೂಪ್ ಅಲ್ಲಿ ಎಲ್ಲ ಕಡೆ ಕಾಪಿ ಪೇಸ್ಟ್ ಮಾಡಿರೋದು ನಾನೇ. ಸೊ ನಾನೇನ್ ಹೇಳಿದೀನಿ, ಮೊದಲನೇ ಎರಡನೇ ದಿನ ಎರಡು ದಿನಗಳು ಚೆನ್ನಾಗಿತ್ತು, ನಂತರನೇ ನಮ್ಗೆ ಗೊತ್ತಾಗಿದ್ದು ನೀವು ತಿದ್ಕೊಳ್ಳಿ ಅಂತ ನಾವ್ ಹೇಳಿದ್ದು ಹೊರತು ನಿಮ್ಮನ್ನ ನೆಗೆಟಿವ್ ಆಗಿ ಪೋರ್ಟ್ರೇ ಮಾಡಬೇಕು ಅನ್ನೋ ಉದ್ದೇಶ ಅಲ್ಲ. ನೀವು ಕರೆಕ್ಷನ್ ಮಾಡ್ಕೊಳ್ಳಿ, ನೆಕ್ಸ್ಟ್ ಬ್ಯಾಚ್ಗೆ ಹೆಲ್ಪ್ ಆಗುತ್ತೆ ಅನ್ನೋದನ್ನ ನಾನು ಕನ್ನಡದಲ್ಲಿ ಟೈಪ್ ಮಾಡಿದ್ದೀನಿ. ಅರ್ಥ ಆಯ್ತಲ್ಲ? ಅದಕ್ಕೆ ಥಮ್ಸ್ ಅಪ್ ಬಂದಿದೆ ಇಬ್ರ ಕಡೆಯಿಂದ. ಆಮೇಲೆ flying passport ಟೂರ್ಸ್ ಅವರು ನನಗೆ ಮೆಸೇಜ್ ಹಾಕಿದ್ದಾರೆ, we respect your honest opinion ma'am, we are not pointing out any of them in the video, it's just a honest review, thank you, done. ಆಯ್ತಾ? ಎಸ್, that's all ಅಂತ ನಾನೇ ಮೆಸೇಜ್ ಹಾಕಿದ್ದೀನಿ. ಮುಗೀತು. ಇನ್ನೊಬ್ರು ಬರ್ತಾರೆ, ಯಾರು ಇವರು? ನಮ್ಮ ಜೊತೆ ಟ್ರಿಪ್ಪಿಗೆ ಬಂದಂತ, ನನ್ನ ಜೊತೆಗೆ ಬಂದಿರುವಂತ common publics. Okay, see sir, Swathi has also posted honest review only, you should respect that also. And what she has shared is all true, all true, highlight, bold. You people misleaded us, not Asha Kiran. ನಾನು ಅದನ್ನೇ ಹೇಳ್ತಿರೋದು, ಆಶಾ ಕಿರಣ್ ಅವ್ರದ್ದು ತಪ್ಪಿಲ್ಲ, ಮ್ಯಾನೇಜ್ಮೆಂಟ್ ತಪ್ಪಿದೆ. ಓಕೆನಾ? ಇದನ್ನೇ ನಾನು ಹೇಳ್ತಾ ಇರೋದು. ಆರ್ಗನೈಸ್ ಮಾಡ್ಬೇಕಾದ್ರೆ ತಪ್ಪು ಎಲ್ಲ ಆಗುತ್ತೆ, ಅದನ್ನ ತಿದ್ಕೊಳ್ಳಿ ಅನ್ನೋ ಫೀಡ್ಬ್ಯಾಕ್ ನ ನಾನ್ ಕೊಟ್ಟಿದ್ದು ಹೊರತು ಆಶಾ ಕಿರಣ್ ಅವ್ರನ್ನ ಟಾರ್ಗೆಟ್ ಮಾಡ್ಬೇಕು, ಅವ್ರಿಗೆ ಕೆಟ್ಟದಾಗಿ ಹೇಳ್ಬೇಕು ಅನ್ನೋ ಮನೋಭಾವದಲ್ಲಿ ನಾನು ಇರ್ಲಿಲ್ಲ. ಅರ್ಥ ಮಾಡ್ಕೊಳ್ಳಿ. ಅದನ್ನೇ ನಾನು ಎಸ್ ಅಂತ ಅಲ್ಲ ಹಾಕಿದ್ದೀನಿ. ನೆಕ್ಸ್ಟ್ ಬಂತು, and I request the group members also to face the same issue, support Swathi because she has spoken behalf of all. And so many members were raising the issue and also discussed with Swathi has she told honestly. ಇದ್ರ ಬಗ್ಗೆ ಬಸ್ಸಲ್ಲಿ ನೇರವಾಗಿ ನಾನು ಆಶಾ ಅವರ ಮುಂದೆ ಮೈಕಲ್ಲಿ ಹಿಡ್ಕೊಂಡು ಇದ್ರ ಬಗ್ಗೆ ನಾನು ಫೇಸ್ ಟು ಫೇಸ್ ಇದನ್ನ ಮಾತಾಡಿದ್ದೀನಿ. ಆಲ್ರೆಡಿ ಇದ್ರ ಬಗ್ಗೆ ಡಿಸ್ಕಷನ್ ಆನ್ the trip ಅಲ್ಲೇ ಮಾಡಿದ್ದೀನಿ. ಇದೇ ನಾನು ಇಲ್ಲಿ ಬಂದ್ಬಿಟ್ಟು ರಿವ್ಯೂ ವಿಡಿಯೋದಲ್ಲಿ ಡುಬಾಕ್ ಮಾಡಿಲ್ಲ, ಅಲ್ಲಿ ಮಾತಾಡಿರೋದನ್ನೇ ಇಲ್ಲೂ ಬಂದು ಮಾತಾಡಿರೋದು. ಅವತ್ ಸ್ವಾತಿ ನಮ್ಮೆಲ್ಲರ ಪರವಾಗಿ ವಾಯ್ಸ್ ರೇಸ್ ಮಾಡಿದಾಳೆ, ನೀವೆಲ್ಲರೂ ಸಪೋರ್ಟ್ ಮಾಡ್ಬೇಕು ಅಂತ ಗ್ರೂಪ್ ಅಲ್ಲಿ ಮೆಸೇಜ್ ಬಂದಿದೆ, ಸರಿನಾ? ನೆಕ್ಸ್ಟ್ ಇನ್ನೊಬ್ರು ಬರ್ತಾರೆ, ವಿಜಯಲಕ್ಷ್ಮಿ ಅನ್ನೋರು. ಅವರು ನಮ್ ನಮ್ ಜೊತೆ ಬ್ಯಾಚಲ್ಲಿ ಬಂದವರು. I truly support Swathi where she spoke about the trip on behalf of us, thank you, understood. ನಾನು ಅದೇ ನೆಕ್ಸ್ಟ್ ನಾನು ಅಂದಿದ್ದೀನಿ, ನಾನು ಜಸ್ಟ್ ಫೀಡ್ಬ್ಯಾಕ್ ಕೊಟ್ಟಿರೋದು, ಅವರು ಅದನ್ನ ಫೀಡ್ಬ್ಯಾಕ್ನ ಫೀಡ್ಬ್ಯಾಕ್ ತರ ತಗೋತಾ ಇಲ್ಲ, ಅದನ್ನ ಅವರು ಫ್ಯೂಚರ್ ಅಲ್ಲಿ ಬೆಳವಣಿಗೆ ಮಾಡ್ಕೊಳ್ಳಿ ಅನ್ನೋದು ನನ್ನ ಉದ್ದೇಶ ಅಂತ ಹೇಳಿ ನಾನು ಮತ್ತೆ ಕೂಡ ಮೆಸೇಜ್ ಹಾಕಿದ್ದೀನಿ. ಇನ್ನೊಬ್ರು ಬಂದ್ರು, ಯಾರು? ನಮ್ ಗೌಡ್ರು.
Swathi ಹೇಳಿದ್ದು ನಿಜ ಆಯ್ತಾ. ಏರ್ಪೋರ್ಟ್ ಅಲ್ಲಿ, ಅಂತಾರಾಷ್ಟ್ರೀಯ ಏರ್ಪೋರ್ಟ್ ಅಲ್ಲಿ ನಾನು ನಿಮ್ಗೆ ದೋಹಾ ಅಂತ ಅನ್ಕೋತೀನಿ, ದೋಹಾ ಏರ್ಪೋರ್ಟ್ ಅಲ್ಲಿ ನಾವೇ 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 ಕನ್ಫ್ಯೂಷನ್ ಆಗಿ ಎಲ್ಲೆಲ್ಲೋ ಹೋದ್ವಿ ಅನ್ನೋದ್ರ ಬಗ್ಗೆ ಎಲ್ಲ ನಾನು ಕನ್ಫ್ಯೂಷನ್ ಆದೆ. ಸಿ, ಫಾರಿನ್ ಕಂಟ್ರಿ ಅಂತ ಹೇಳಿದ ತಕ್ಷಣ ಎಜುಕೇಟೆಡ್ ಅನ್ಎಜುಕೇಟೆಡ್ ಅಂತ ಬರೋದಿಲ್ಲ. ಯಾರಿಗೆ ಆದ್ರೂ ದೊಡ್ಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗಳನ್ನ ನೋಡಿದಾಗ ಸಮಸ್ಯೆ ಆಗುತ್ತೆ, ಎಲ್ಲಿಗೆ ಹೋಗ್ಬೇಕು ಎಲ್ಲಿ ಬರಬೇಕು ಅನ್ನೋದು. ಇಂಗ್ಲಿಷ್ ಎಷ್ಟೇ ಬಂದ್ರು ಆಪೋಸಿಟ್ ಮಾತಾಡೋರು ಇಂಗ್ಲಿಷ್ ಬಂದಿಲ್ಲ ಅಂದ್ರೆ ತೊಂದರೆ ಆಗುತ್ತೆ. ಸೊ ಅಲ್ಲಿ ನಾನು ಒಬ್ರೊಬ್ರು ಒಂದೊಂದ್ ಕಡೆ ಸ್ಪ್ಲಿಟ್ ಆಗಿದೆ, ಒಂದು ಕ್ಲಿಯರ್ ಕಟ್ ಆಗಿ ನಾನು ರಿವ್ಯೂ ಕೊಟ್ಟಿರುವಂತ ವಿಡಿಯೋದಲ್ಲಿ ಮೆನ್ಷನ್ ಮಾಡಿದ್ದೀನಿ ನಿಮಗೆ. ಸೊ ತೊಂದರೆ ಆಗಿತ್ತು, ಇವರು ಅದನ್ನೇ ಹೇಳ್ತಿದ್ದಾರೆ, because ಇವ್ರು ಒಂದ್ ಕಡೆ ಇದ್ರು, ನಾನು ಒಂದ್ ಕಡೆ ಇದೆ, ನಾನು ನಮ್ಮ ಅಪ್ಪನ್ ಕರ್ಕೊಂಡು ಎಲ್ಲೆಲ್ಲೋ ಸುತ್ಕೊಂಡು ನಾನು ಇನ್ನೂ ಒಂದ್ ಮೂರ್ ಜನ ಅವ್ರು ನನಗೆ ಆಕ್ಚುಲಿ ಒಬ್ರು ಗಂಡ ಹೆಂಡತಿ ಅವ್ರಿಗೆ ರೂಟ್ ಗೊತ್ತಾಗ್ದಿಲ್ದೆ ಯಾರ ಹತ್ರ ಇಂಟರ್ನೆಟ್ ಸಮಸ್ಯೆ ಇತ್ತು. ನಾನು ನಾನೇನೋ ರೀಚಾರ್ಜ್ ಮಾಡಿದೆ, ಬಟ್ ವಯಸ್ಸಾದವರ ರೀಚಾರ್ಜ್ ಮಾಡ್ಬೇಕಲ್ವಾ, ಅವ್ರಿಗೆ ಗೊತ್ತಾಗಲ್ಲ, ಇಲ್ಲ ವೈಫೈ ಕನೆಕ್ಟ್ ಮಾಡ್ಕೊಳಕ್ಕೂ ಪಾಪ ಗೊತ್ತಾಗಲ್ಲ. ಓಕೆ, ಅವ್ರ ಮಕ್ಳು ನನಗ್ ಫೋನ್ ಮಾಡಿ ನಮ್ಮ ಅಪ್ಪ ಅಮ್ಮ ಅಲ್ಲಿ ಅಲ್ಲಿದ್ದಾರೆ, ನೀವು ಹೋಗಿ ಸ್ವಲ್ಪ ಹೆಲ್ಪ್ ಮಾಡ್ತೀರಾ ಅಂತ ನನಗ್ ಕಾಲ್ ಮಾಡಿರೋ ಅಂತವ್ರು ಇದ್ದಾರೆ. ಓಕೆನಾ, ಕಾಲ್ ಮಾಡಿದ್ರು. ಆಮೇಲೆ ನಾನು ಅವ್ರ ಜೊತೆ ಕೋಆರ್ಡಿನೇಟ್ ಮಾಡಿ ಅವ್ರನ್ನ ಹುಡುಕಿ ನಾನು ಏರ್ಪೋರ್ಟ್ ಅಲ್ಲಿ ಕರ್ಕೊಂಡ್ ಬಂದು ಲಾಸ್ಟಿಗೆ ನಾವೆಲ್ಲರೂ ಒಂದೇ ಕಡೆ ಬಂದು ಕೂತ್ಕೊಂಡಿದೀವಿ ಡಿಪಾರ್ಚರ್ ಗೇಟ್ ಹತ್ರ. ಇದನ್ನೆಲ್ಲ ನಾನು ನಿಮ್ಮ ಹತ್ರ ಹೇಳಿದ್ದೀನ? ಹೇಳಿಲ್ಲ, ಇವತ್ತೇ ನಾನು ಹೇಳ್ತಿರೋದು ನಿಮಗೆ. ಅಷ್ಟು ಸಮಸ್ಯೆ ಆಗಿತ್ತು, ನಮ್ಮ ಜೊತೆ ಯಾರಾದ್ರೂ ಇದ್ದಿದ್ರೆ ಅಟ್ಲೀಸ್ಟ್ ನಮಗೆ ಗೊತ್ತಾಗಿರೋದಲ್ವಾ? ಗೊತ್ತಾಯ್ತಾ ಇವ್ರೇನ್ ಕಮೆಂಟ್ ಹಾಕಿದ್ದಾರೆ ಅಂತ? Clear. Next, yes, I also face same problem in the airport. ನಾನು ಹೇಳ್ತಾ ಇದ್ದೀನಲ್ಲ, same problem. And I have decided never to travel with flying passport henceforth. I am very much disappointed till now. ಏನಾದ್ರೂ ಕಮೆಂಟ್ ಹಾಕ್ತೀರಾ? ಹಾಕಿ. ಗೊತ್ತಾಯ್ತಾ? ಎಲ್ಲರೂ ಅದಕ್ಕೆ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ. ಅಂಡ್ ಇನ್ನೊಬ್ರು ಹೇಳಿದ್ದಾರೆ, ಮಿಸ್ಟರ್ ನವೀನ್ ಗೌಡ, ಅಂದ್ರೆ ಅವರ ಒಂದು ಟೂರ್ ಆರ್ಗನೈಸ್ ಮಾಡೋರವರು, ಓಕೆನಾ. Now post this honest reviews like what is discussed in the group also sir. We have also will also do the video bites and send it. You have dare to post this also. ನಾನು ಪೋಸ್ಟ್ ಮಾಡ್ತಾ ಇದ್ದೀನಿ. ಸತ್ಯ ಎಲ್ಲಿದೆ ಗೊತ್ತಾಯ್ತಾ? ನಾನು ಅದನ್ನೇ ಹೇಳ್ದೆ, ನೀವು ಪಾಸಿಟಿವ್ ಆಗಿ ತಗೊಳ್ಳಿ ರಿವ್ಯೂನ. ಈ ತರ ಪೋಟ್ರೆ ಪಾಸಿಟಿವ್, ಈ ತರ ವಿಡಿಯೋಗಳನ್ನ ಪೋಸ್ಟ್ ಮಾಡೋದನ್ನ ಬಿಟ್ಟು ಹೇಳಿರೋದನ್ನ ಪಾಸಿಟಿವ್ ಆಗಿ ತಗೊಳ್ಳಿ ಅಂತ ನಾನು ಹೇಳ್ದೆ. ಆಮೇಲೆ ಇಷ್ಟುದ್ದ ಮೆಸೇಜ್ ಬಂತು, ನಮಸ್ಕಾರ, we would like to thanks everyone, okay okay ಅದೆಲ್ಲ ಆಯ್ತು, we have not satisfied, ಅದೇನಾದ್ರು ರಿವ್ಯೂಸ್ ಇದ್ರೆ ಹೇಳಿ ಅಂತ ಹೇಳಿದ್ದಾರೆ. ಅಂಡ್ ಆಲ್ಸೋ ಇಲ್ಲಿ ಬೋಲ್ಡ್ ಆಗಿ ಕೆಲವೊಂದು ವಿಷಯನ ಮೆನ್ಷನ್ ಮಾಡಿದ್ದಾರೆ. They have given a huge discounts for the family member. Review ಹೇಳಬೇಕಾದ್ರೆ ಇದನ್ನು ಹೇಳಬೇಕಿತ್ತು ಅಂತ ಹೇಳಿ ಒಂದಷ್ಟು ಉದ್ದ ಮೆಸೇಜ್ನ ಸ್ಪೆಸಿಫೈ ಮಾಡಿದ್ದಾರೆ. ಇದಕ್ಕೆ ನಾನು ಹೇಳ್ಬಿಡ್ತೀನಿ. ಆಮೇಲೆ ಇಲ್ಲೂ ಕೆಲವೊಂದು ಹೇಳಿದ್ದಾರೆ, ಯೂರೋ ಪ್ರೈಸ್ ಅವಾಗ ಜಾಸ್ತಿ ಆಗಿತ್ತಂತೆ, ನಮ್ಮ ಹತ್ರ ಜಾಸ್ತಿ ತಗೊಂಡಿಲ್ವಂತೆ. ಕೇಳಬೇಕಿತ್ತು, ನೀವು ಕೇಳಿಲ್ಲ, ನಮಗ್ ಗೊತ್ತಿಲ್ಲ ಅಷ್ಟೇ. ಸೊ ಆಮೇಲೆ ನಾನು ಇದಕ್ಕೆ ಒಂದು ಕಮೆಂಟ್ ರೆಸ್ಪಾನ್ಸ್ ಮಾಡಿದ್ದೀನಿ, ನಿಮ್ಗೆ ಕೆಳಗಡೆ ಲಾಸ್ಟ್ ಇದೆ. Yes, coming to discount, you yourself has told not to has mention not to tell anyone about it, right? Yes, discount ನಂಗೆ ಕೊಟ್ಟಿದ್ದಾರೆ. ಎಷ್ಟು?
ಇಪ್ಪತ್ತೈದು ಸಾವಿರ ನನಗೆ ಬಿಟ್ಟಿದ್ದಾರೆ, ನಮ್ಮ ಅಪ್ಪಂಗೆ ಇಪ್ಪತ್ತೈದು ಸಾವಿರ ಬಿಟ್ಟಿದ್ದಾರೆ, ಡಿಸ್ಕೌಂಟ್ ಕೊಟ್ಟಿದ್ದಾರೆ, ಇಲ್ಲ ಅಂತ ಹೇಳ್ತಿಲ್ಲ. ಸಿ ಆಸ್ ಎ ಯೂಟ್ಯೂಬರ್ ಒಂದ್ ಕಡೆಯಿಂದ ನಾನು ವಿಡಿಯೋಸ್ನ ಹಾಕ್ತೀನಿ, ಒಂದು ಫ್ರೆಂಡ್ಶಿಪ್ ಆಗಿರ್ಬೋದು, ನಮ್ಮಲ್ಲಿ ಇದ್ದಿದ್ದಂಥ ಬಾಂಧವ್ಯ ಆಗಿರ್ಬೋದು, ಒಂದು ಟ್ರಾವೆಲರ್ ಕಷ್ಟ ಏನೋ, ಒಬ್ಬ ಯೂಟ್ಯೂಬರ್ ಕಷ್ಟ ಏನೋ ಅಂತ ಅವ್ರಿಗೂ ಗೊತ್ತಿತ್ತು. We were in very good terms. ನಾನು, ಆಶಾ, ಕಿರಣ್ ಅವರೆಲ್ಲ ತುಂಬಾ ಚೆನ್ನಾಗಿ ಮೆಸೇಜ್ ಮಾಡ್ತಾ ಇದ್ವಿ. ಬೇಕಾ ನಿಮಗೆ ಅದನ್ನು ನಾನು ಸ್ಕ್ರೀನ್ ಶಾಟ್ ತೋರಿಸ್ತೀನಿ, ನೋಡ್ಕೊಳ್ಳಿ. ನನಗೆ ಡಿಸ್ಕೌಂಟ್ ಕೊಟ್ಟಿದ್ದಾರೆ, ನಾನು ಅದನ್ನ ಅವರೇ ಯಾರಿಗೂ ಹೇಳ್ಬೇಡಿ ಅಂತ ಹೇಳದ್ಮೇಲೆ ನಾನು ಇಲ್ಲಿ ಬಂದು ಹೇಳಿದ್ರೆ ಚೆನ್ನಾಗಿರುತ್ತಾ ಹೇಳಿ? ಸೊ ಇವಾಗ ಅವರಲ್ಲಿ ಪ್ರಶ್ನೆ ಮಾಡಿರೋದಕ್ಕೆ ನಾನು ಹೇಳ್ತಾ ಇದ್ದೀನಿ. ಸೊ ನನಗೆ ಪ್ಯಾಕೇಜಲ್ಲಿ twenty five thousand rupees discount ಕೊಟ್ಟಿದ್ರು ನನಗೂ ನನ್ನ ತಂದೆಗೂ, ಓಕೆನಾ? ಸೊ ಅದ್ರ ಬಗ್ಗೆ ಕ್ಲಾರಿಟಿ ಕೊಟ್ಟಿದ್ದೀನಿ.
ಶೂಟ್ ಮಾಡೋಷ್ಟೊತ್ತಿಗೆ ಇನ್ನೊಂದಷ್ಟು ಮೆಸೇಜ್ ಬಂತು, ಅದಕ್ಕೆ ತೋರಿಸ್ಬಿಡ್ತಾ ಇದ್ದೀನಿ ನೋಡಿ. ಇದೇ ಕಾನ್ವರ್ಸೇಷನ್ ನಡೆದಿದೆ ಡಿಸ್ಕೌಂಟ್ ಕೊಟ್ಟಿರೋದ್ರ ಬಗ್ಗೆ. ಆಮೇಲೆ ಇಲ್ಲಿ ಬಂದು this is unfair ಅಂತ ಹೇಳ್ಬಿಟ್ಟು ಇಲ್ಲಿ ಮೆಸೇಜ್ ಹಾಕಿದ್ದಾರೆ ನಮ್ಮವರೇನೆ. ಹೌದು, ಆಮೇಲೆ ಏನಾಗಿದೆ, ನಾನು ಅದಕ್ಕೆ ಅಕ್ಸೆಪ್ಟ್ ಮಾಡಿದ್ದೆ, ಹೌದು this was part of my work, ಇದು ಪ್ರಮೋಷನಲ್ ವಿಡಿಯೋ, ಸೊ ನಾನು ಪ್ರಮೋಷನ್ ಕೊಟ್ಟಿದ್ದೀನಲ್ಲ ಅದಕ್ಕೋಸ್ಕರ ಡಿಸ್ಕೌಂಟ್ ಕೊಟ್ಟಿರೋದು ಅಂತ ಹೇಳಿ ಸ್ಪೆಸಿಫೈ ಮಾಡಿದ್ದಾರೆ, ಓಕೆನಾ? ಸೊ ಅದಾದಮೇಲೆ ಇಲ್ಲಿ ಇನ್ನೊಂದಷ್ಟು ಬರ್ತಾ ಇದ್ದಾವೆ. ನಿಮ್ಮ ಹತ್ರ ನಾವು ಏನೋ ಗ್ರೋಯಿಂಗ್ ಕಂಪ್ನಿ ನಿಮಗೆ ಡಿಸ್ಕೌಂಟ್ ಕೊಟ್ಟು ನೀವು ನೆಗೆಟಿವ್ ಆಗಿ ಮಾತಾಡ್ತಾ ಇದ್ದೀರಾ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ನಾನು ಅದನ್ನೇ ಹೇಳಿದ್ದೀನಿ. ಫೀಡ್ಬ್ಯಾಕ್ನ ಫೀಡ್ಬ್ಯಾಕ್ ಥರ ತಗೋತಾ ಇಲ್ಲ ನೀವು, ಅದನ್ನು ಬೇರೆ ಥರ ಸೀನ್ ಕ್ರಿಯೇಟ್ ಮಾಡ್ತಾ ಇದ್ದೀರಾ ಅಂತ ಕೂಡ ನಾನು ಹೇಳಿದ್ದೀನಿ. ಟೈಮ್ ನೋಡಿ ಹತ್ತು ಐವತ್ತೆರಡು ಆಯಿತು. ಸೊ ನೋಡಿ ಈ ಥರ ಮತ್ತೆ ಒಂದಷ್ಟು ಮೆಸೇಜ್ಗಳು ಮಾಡ್ತಾನೇ ಇದ್ದಾರೆ ಮಾಡ್ತಾನೇ ಇದ್ದಾರೆ, ಅದಿನ್ನೂ ಮುಗಿತಾನೇ ಇಲ್ಲ. ನೋಡಿ ನೀವೇ ನೋಡಿ, ನಾನು ಅವ್ರ ನಂಬರ್ನ ಬ್ಲರ್ ಮಾಡಿದ್ದೀನಿ, I mean ಕೈ ಹಿಡ್ಕೊಂಡಿದ್ದೀನಿ, ನೋಡ್ಕೊಳ್ಳಿ ಯಾವ ಥರ ಮೆಸೇಜ್ಗಳು ಬರ್ತಾ ಇದ್ದಾವೆ. ಇನ್ನೂ ಹನ್ನೊಂದು ನಲ್ವತ್ತೆಂಟಾಗಿದೆ, ನೋಡ್ಕೊಳ್ಳಿ. ಯಾರು ಸುಳ್ಳು, ಯಾರು ಸತ್ಯ, ಯಾರು ಡ್ರಾಮಾ ಮಾಡ್ತಾವ್ರೆ, ಯಾರು ಗಿಮಿಕ್ ಮಾಡ್ತಾವ್ರೆ ಎಲ್ಲ ಗೊತ್ತಾಗುತ್ತೆ.
ನಾನು ಯಾಕೆ ಹೇಳಿಲ್ಲ ಗೊತ್ತಾ? ಒಬ್ರಿಗೆ ಡಿಸ್ಕೌಂಟ್ ಕೊಟ್ಬಿಟ್ಟು ಇನ್ನೊಬ್ರಿಗೆ ಕೊಟ್ಟಿಲ್ಲ ಅಂತಂದ್ರೆ ಎಲ್ಲಾರು ಪ್ರಶ್ನೆ ಮಾಡ್ತಾರಲ್ವಾ? ಆಸ್ ಯೂಶುವಲ್ ಎಲ್ಲೇ ಹೋದ್ರು ಏನೇ ಮಾಡಿದ್ರು ನಂಗೆ ಡಿಸ್ಕೌಂಟ್ ಕೊಟ್ಟಿದ್ಯಾ ಗುರು, ನೀನ್ ಯಾಕೆ ಅವ್ರಿಗೆ ಡಿಸ್ಕೌಂಟ್ ಕೊಟ್ಟಿಲ್ಲ ಅಂತ ನಮ್ಮ ಭಾಷೆ ಕಾಮನ್ ಆಗಿ ಬರುವಂತ ಒಂದು ಡೈಲಾಗು. ಸೊ ಯಾರಿಗೆ ಏನೇ ಡಿಸ್ಕೌಂಟ್ ಕೊಟ್ರು ಕೆಲವೊಂದು ವಿಚಾರಗಳನ್ನ ನಾವು ಹೇಳೋದಿಲ್ಲ, ಅದ್ರ ಬಗ್ಗೆ ನಾವು ಮಾತಾಡೋದಕ್ಕೂ ಹೋಗೋದಿಲ್ಲ. ಬಟ್ ಇವಾಗ ಅವ್ರು ಪಾಯಿಂಟ್ ಔಟ್ ಮಾಡಿರೋದ್ರಿಂದ ನಾನು ಹೇಳ್ತಾ ಇದ್ದೀನಿ ಅಷ್ಟೇನೆ. ಸೊ ವಿಚಾರ ಇದು, ಟ್ವೆಂಟಿ ಫೈವ್ ತೌಸಂಡ್ ಡಿಸ್ಕೌಂಟ್ ಕೊಟ್ಟಿದ್ದಾರೆ, ಟ್ವೆಂಟಿ ಫೈವ್ ತೌಸಂಡ್ ಡಿಸ್ಕೌಂಟ್ ಕೊಟ್ಟಿದ್ದಾರೆ, ಆಯ್ತು. ನನ್ನ ಅಪ್ಪನ ಸರ್ ಐವತ್ತು ಸಾವಿರ ಡಿಸ್ಕೌಂಟ್ ಕೊಟ್ಟಿದ್ದಾರೆ, ಐವತ್ತು ಸಾವಿರ ಡಿಸ್ಕೌಂಟ್ ಕೊಟ್ಟಿದ್ದಾರೆ ಅಂತ ಇರೋದನ್ನ ಇಲ್ದಿರೋ ತರ ಸುಳ್ಳು ಹೇಳಿ ಅದ್ರ ಮೇಲೆ ಬೆಣ್ಣೆ ಹಚ್ಚಿ ರಿವ್ಯೂನ ಕೊಡುವಂತ ಅವಶ್ಯಕತೆ ಏನು ಇಲ್ಲ ಅಲ್ವಾ ನನಗೆ? ಇರೋದಂತಾನೆ ಹೇಳಬೇಕು. ಎಂಡ್ ಆಫ್ the day ಇವ್ರದ್ದೇನ್ ಪ್ಯಾಕೇಜ್ ಇತ್ತು ಟೂ ನೈಂಟಿ ಫೈವ್ ಇತ್ತು, ನಾವು ಹೋದಾಗ ನಂಗೆ ಟೂ ಸೆವೆಂಟಿ ಫೈವ್ ಕೊಟ್ಟಿದ್ದಾರೆ. ಟೂ ಸೆವೆಂಟಿ ಫೈವ್ ನಾನು ದುಡ್ಡು ಕೊಟ್ಟಿದ್ದೀನಲ್ಲ, ದುಡ್ಡು ಕೊಟ್ಟಿದ್ದೀನಲ್ಲ, ಕಷ್ಟಪಟ್ಟು ದುಡ್ಡಿರೋ ದುಡ್ಡು ತಾನೇ ಅದನ್ನು. ಅದ್ರ ಜೊತೆಗೆ ನನ್ನ ಮೇಲೆ ಎಂಬತ್ತು ಸಾವಿರ ಖರ್ಚು ಬೇರೆ ಆಗಿದೆ ಪರ್ಸನಲ್, ಆ ಶಾಪಿಂಗ್ ಅದು ಇದು ಒಂದು ಒಂದ್ ಲಕ್ಷ ತನಕ ಹೋಗಿರುತ್ತೆ ನನಗೂನು. ಸೊ ದುಡ್ಡಿಸ್ಕೊಬಿಟ್ಟು ಪಾಸಿಟಿವ್ ರೆಸ್ಪಾನ್ಸ್ ಕೊಡಿ ಅಥವಾ ನೆಗೆಟಿವ್ ರೆಸ್ಪಾನ್ಸ್ ಕೊಡಿ ಅಂತ ಯಾರು ಟರ್ಮ್ಸ್ ಅಂಡ್ ಕಂಡೀಷನ್ ಹಾಕಕ್ ಆಗೋದಿಲ್ವಲ್ಲ. ನಾವ್ ಯಾವ್ದೇ ಒಂದು ರಿವ್ಯೂ ಮಾಡಿದಾಗ್ಲೂ ಅಷ್ಟೇ, ಪಾಸಿಟಿವ್ ಇದ್ರೆ ಪಾಸಿಟಿವ್ ಆಗಿ ಮಾತಾಡ್ತೀವಿ, ನೆಗೆಟಿವ್ ಆಗಿದ್ರೆ ನೆಗೆಟಿವ್ ಆಗಿ ಮಾತಾಡ್ತೀವಿ. ಅದಕ್ಕೇನ್ ನಾವೇನು ದುಡ್ಡಿಸ್ಕೊಂಡಿದೀವಿ ನಾವು ಪಾಸಿಟಿವ್ ಆಗಿ ಮಾತಾಡ್ಬೇಕು ಅಂತ ನಾವೇನ್ ಅಗ್ರಿಮೆಂಟ್ ಹಾಕೊಂಡಿಲ್ವಲ್ಲ. So I think you need to grow up on this. Feedback ನ ಫೀಡ್ಬ್ಯಾಕ್ ತರ ತಗೋಬೇಕಾಗಿತ್ತು. ಸೊ
I mean ನಾನು ಇದನ್ನ ಇಲ್ಲಿಗೆ ಮುಗಿಸ್ತಾ ಇಲ್ಲ, ನಿಮಗೆ ಇನ್ನೊಂದು ಪ್ರೂಫ್ ತೋರಿಸ್ತೀನಿ. ಅಂಡ್ ಆಲ್ಸೋ ಈ ವಿಡಿಯೋದಲ್ಲಿ ತುಂಬಾ ಅಚ್ಚುಕಟ್ಟಾಗಿ ಒಂದು ಕ್ಲಾರಿಟಿ ಕೊಡ್ತಾ ಇದ್ದೀನಿ. ರಿವ್ಯೂನ ತಗೊಂಡಿದ್ದೆ, ಆ ವಿಡಿಯೋ ನಾನೆಲ್ಲೂ ಪೋಸ್ಟ್ ಮಾಡೋದಕ್ಕೆ ಹೋಗ್ತಾ ಇರಲಿಲ್ಲ. ಅಂಡ್ ಆಲ್ಸೋ ಬೇಡವಾಗಿತ್ತು. ಅಂಡ್ ಗೊತ್ತಿಲ್ಲ, ಕಾಲ್ ಕೆರ್ಕೊಂಡು ಬಂದಿದ್ದಾರೆ. ಸೊ ಇವಾಗ ನನ್ನನ್ನ ಬ್ಲೇಮ್ ಗೇಮಲ್ಲಿ ಇಟ್ಟು ನನ್ನನ್ನ ಇಷ್ಟೊಂದು ಬಕ್ರಾ ಮಾಡ್ತಾ ಇರೋದ್ರಿಂದ ನನಗೆ ವಿಧಿ ಇಲ್ದರೆ ಆ ವಿಡಿಯೋನ ನಾನು ಇವಾಗ ತೋರಿಸ್ತಾ ಇದ್ದೀನಿ. ಕಂಪ್ಲೀಟ್ ಆಗಿ ವಿಡಿಯೋನ ವಾಚ್ ಮಾಡಿ. ನಾನಿಲ್ಲಿ ಮತ್ತೆ ಯಾರನ್ನು ಬ್ಲೇಮ್ ಮಾಡ್ತಾ ಇಲ್ಲ. ಸೊ ಇವಾಗ ನನ್ನ ಮೇಲೆ ಇಷ್ಟೊಂದು ಚಪಾತಿ ದೋಸೆ ತಿರುವಾಕಿರೋದಕ್ಕೆ ನಾನು ಇವಾಗ ಪ್ರೂಫ್ ಹಿಡ್ದಿರ ನನ್ನ ಹತ್ರ ಬೇರೆ ದಾರಿ ಇಲ್ದಿರ ಹಾಗೆ ನನಗಿವಾಗ ಜನ ಕಮೆಂಟ್ ಹಾಕ್ತಾ ಇರೋದು, ನನಗಿವಾಗ ಮೆಸೇಜ್ ಮಾಡ್ತಾ ಇದಾರಲ್ಲ, ನೀವೇ ಉಲ್ಟಾ ಹೊಡೆದಿದ್ದೀರಾ, ನೀವು ಸುಳ್ಳು ಹೇಳ್ತಾ ಇದ್ದೀರಾ ಒಬ್ರ ಮೇಲೆ ಅಂತ ಹೇಳಿ, ಒಬ್ರಿಗೆ ಸುಳ್ಳು ಹೇಳಿ ಅವ್ರ ಹೊಟ್ಟೆ ಹೊಡೆಯೋದಾಗ್ಲಿ ಅಥವಾ ನನ್ನ ಹೊಟ್ಟೆ ಹೊಡ್ಕೊಳ್ಳೋದಾಗ್ಲಿ ಉದ್ದೇಶ ಈ ಸ್ವಾತಿಗೆ ಯಾವತ್ತೂ ಇಲ್ಲ. ಇರೋದಿನ ಇದ್ದಿದ್ದೀರಾ ಹಾಗೇನೆ ನಾನು ಹೇಳಿದೀನಿ, ತೋರಿಸ್ತಾ ಇದ್ದೀನಿ. ಸೊ ಇದ್ರ ಮೇಲೂ ನಿಮಗೆ ಇನ್ನೂ ನೆಗೆಟಿವ್ ಅಂತ ಅನ್ಸಿದ್ರೆ ಅಥವಾ ಯಾರು ಸುಳ್ಳು ಹೇಳ್ತಾ ಇದಾರೆ ಅಂತ ನಿಮಗ್ ಅನ್ಸಿದ್ರೆ ಕಮೆಂಟ್ ಹಾಕಿ. ಇನ್ನೊಬ್ರು ಯಾರೋ ಕಮೆಂಟ್ ಹಾಕಿದ್ರು, ಇವರು ವ್ಯೂಸ್ಗೆ ಇದಕ್ಕೆಲ್ಲ ಮಾಡ್ಕೋತಾ ಇದಾರೆ, ಹೋಗ್ಲಿ ಬಿಡಿ ಗೌಡ್ರೆ ಒಂದು ಊಟ ಮಾಡ್ಕೊಳ್ಳಿ ಅಂತ. ಅಷ್ಟೊಂದು ದುರ್ಗತಿ ನಂಗೆ ಬಂದಿಲ್ಲ, ನಾನೇ ಮಾಡ್ಕೊಂಡ್ ತಿನ್ಕೊಂತೀನಿ. ಬೇರೆಯವ್ರ ಹೊಟ್ಟೆ ಹೊಡೆದಿದ್ದು ಏನೋ ನೆಮ್ಮದಿಯಾಗಿ ಊಟ ಮಾಡುವಂಥದ್ದು ಅದೆಲ್ಲ ಏನಿಲ್ಲ, ಇರೋದನ್ನೇ ಹೇಳ್ತೀನಿ ನಾನು. ಇದು ತುಂಬಾ ತಾರಕಕ್ಕೆ ಹೋಗ್ತಾ ಇರೋದ್ರಿಂದ ನಾನು ಇದೆಲ್ಲ ಮಾಡ್ಬೇಕಾಗಿದೆ. ಸೊ ಇಲ್ಲಾಂತಿದ್ರೆ ಈ ವಿಷಯ ಇಲ್ಲೇ ಡ್ರಾಪ್ ಮಾಡ್ಬೇಕಾಗಿತ್ತು ನಾನು. So this this is going very extreme. So ನನ್ನನ್ನ ಜೋಕರ್ ತರ ಮಾಡ್ತಾ ಇರೋದು ತುಂಬಾ ದೊಡ್ಡ ತಪ್ಪು. ಸೊ ನಾನು ಏನೇನು ಹೇಳಕ್ಕಾಗಲ್ಲ. ನನಗೆ ಆಲ್ರೆಡಿ ತುಂಬಾ ಜನ ಮೆಸೇಜ್ ಮಾಡಿದ್ದಾರೆ, ತುಂಬಾ ಜನ ತುಂಬಾ ತರದ ವಿಡಿಯೋಗಳನ್ನ ನನಗೆ ಆಲ್ರೆಡಿ ಕಳ್ಸಿದ್ದಾರೆ. ನಾನು ಅದ್ರ ಬಗ್ಗೆನೂ ಮಾತಾಡಿಲ್ಲ. ಬಟ್ ಇದು ತುಂಬಾ ಹೋಗ್ತಾ ಇರೋದ್ರಿಂದ ನನಗೆ ವಿಧಿ ಇಲ್ದರೆ ಇವಾಗ ನಾನೆಲ್ಲಾನು ಪ್ಲೇ ಮಾಡ್ಬೇಕಾಗಿರುವಂತ ಅವಶ್ಯಕತೆ ಬಂದಿದೆ.
ಅಂಕಲ್, ಗೈಡ್ ಬಗ್ಗೆ ಏನು ಹೇಳ್ತೀರಾ ಅಂಕಲ್?
ಯಾವ ಗೈಡ್? ನಮ್ಮಲ್ಲ
ಇಬ್ರು
ಏನಂತ ಏನು ಗೈಡ್ ಇಲ್ಲ ಬಿಡಿ.
ಬಸ್ಸಲ್ಲಿ ಕೂತ್ಕೊಂಡು ನಮಗೇನು ಹೇಳ್ತಾರೆ ಅದು ಉತ್ತಮನ?
ಹ್ಞೂ
ಇನ್ ಪರ್ಸನ್ ನಮ್ಮ ಜೊತೆ ಬಂದು ಇದು ಈ ಜಾಗ ಅಂತ ತೋರಿಸ್ತಾರಲ್ಲ, ಅದು ಬೇಕಾ
ನಮ್ಮ ಜೊತೆಗೆ ಬಂದು ಹೇಳ್ತಾರಲ್ಲ ಅದು ಫೈನ್. ಅದು ಹ್ಞೂ ಬಸ್ಸಲ್ಲಿ ಯಾರು ಬೇಕಾದ್ರೂ ಹೇಳ್ಬೋದು.
ಅಲ್ವಾ? ಅಲ್ಲೆಲ್ಲೋ ಅಲ್ವಾ?
ಹ್ಞೂ
ಇನ್ ಪರ್ಸನ್ ಬಂದು ಇದು ಅದು ಅದು ಇದು ಅಂತ ಹೇಳಿದ್ರೆ
ಇದು ಬನ್ನಿ ಇಲ್ಲಿ ಚೆನ್ನಾಗಿದೆ ಈ ಪ್ಲೇಸು, ಅಲ್ಲೋಗೋಣ ಇಲ್ಲೋಗೋಣ ಅಂತ ಕರ್ಕೊಂಡು ಹೋಗ್ಬೇಕು ನಮ್ಮನ್ನು. ಅಲ್ಲ, ಇವ್ರು ಏನೂ ಮಾಡಲ್ಲ ಇವರು. ಬಸ್ ನಾವು ಗೂಗಲಲ್ಲಿ ನೋಡ್ಕೊಳ್ತೀವಿ ಡೀಟೇಲ್ಸು, ಯಾವ ದೇಶ ಹೆಂಗಿದೆ ಅಂತ. ಎಷ್ಟು ಒಂದು ಸೆಕೆಂಡ್ಗೆಲ್ಲ ಗೊತ್ತಾಗ್ಬಿಡುತ್ತೆ. ಹಾಂ,
Guide no.
No no guide ಅಂದರೆ ಆ ಥರ ಇರಬಾರ್ದು.
ಆಮೇಲೆ ಇವರು kannada ಗೈಡು ಅಂತ ಅಂದರು, ಅದ್ರ ಬಗ್ಗೆ ಅಭಿಪ್ರಾಯ?
ಹ್ಞೂ
kannada ಗೈಡ್ ಇಲ್ಲ.
kannada ಗೈಡ್ ಇಲ್ಲ. ಅವರು kannada ಗೈಡ್ ಮಾಡಿಬಿಟ್ರೆ ಇಲ್ಲಿದೆಲ್ಲ ಕೇಳ್ತೀವಿ ನಾವು ಕ್ವಶನ್ಗಳು, ಅದನ್ನು ತೋರಿಸಿ ಇದನ್ನು ತೋರಿಸಿ ಅಂತ ಕೇಳ್ತೀವಿ. ಇವ್ರು ಇಂಗ್ಲೀಷ್ನಲ್ಲಿ ಮಾಡಿ ಇವ್ರು ಸವಾಸ ಬೇಡಪ್ಪ, ಇವು ಏನು ಕೇಳೋದು ಇವ್ರನ್ನ ಅಂತ ಸುಮ್ಮನೆ ಆಗ್ಬಿಡ್ತೀವಿ ನಾವು ಅಷ್ಟೇ.
ಆಮೇಲೆ ಕೆಲವ್ರಿಗೆ ಇಂಗ್ಲೀಷ್ ಅರ್ಥ ಆಗಲ್ಲ, ಅದನ್ನು ಕನ್ನಡದಲ್ಲಿ ಕರೆಕ್ಟಾಗಿ ಟ್ರಾನ್ಸ್ಲೇಟು ಮಾಡ್ತಾ ಇಲ್ಲ, ಅದು ಅರ್ಥ ಆಗ್ತಾ ಇಲ್ಲ.
ಹ್ಞೂ ಏ ಹ್ಞೂ ಅನ್ಕೊಳ್ತಾರೆ ಪಾಪ, ಮಾಡ್ತಾ ಇಲ್ಲ. ಹ್ಞೂ
ಒಂದು ಟೈಮ್ ಕೊಡ್ತಾರೆ, ಸುತ್ಕೊಂಬಂದು ವಾಪಸ್ಸು ಬಸ್ ಹತ್ರ ಬರಬೇಕು. ಆ ಬಸ್ ಎಲ್ಲೋ ಮೂಲೆಯಲ್ಲಿ ಇರುತ್ತೆ. ಅದಕ್ಕೊಂದು ಎಷ್ಟು ಕಿಲೋಮೀಟ್ರ್ ನಡೆದ್ರಿ, ಎಷ್ಟು ಕೆ ಜಿ ಸಣ್ಣ ಆಗಿದ್ದೀರಾ?
ನಾನೊಂದು ಫೈವ್ ಕೆ ಜಿ ಸಣ್ಣ ಆಗಿರ್ಬೋದು ಮೋಸ್ಟ್ಲಿ.
ಹೌದಾ?
ಇವ್ರ ಸವಾಸ ಮಾಡಿದ್ರೆ, ಇವ್ರ ಸವಾಸ ಯಾವ್ದು ಏನಮ್ಮ ಇದು flying passport ಸವಾಸ ಮಾಡಿಬಿಟ್ರೆ ಅವನ ಕತೆ ಮುಗಿದೋಯ್ತು.
ಅಷ್ಟೊಂದು ಡಿಫ್ರೆನ್ಸ್ ಅನಿಸ್ತಿದ್ಯಾ?
ಯಾರು ದಯವಿಟ್ಟು ಇವ್ರ ಜೊತೆ ಮಾತ್ರ ಬರಕ್ಕೆ ಹೋಗ್ಬೇಡಿ.
ಅಂಕಲ್ ಡೈರೆಕ್ಟ್ ಶೂಟ್ ಕೊಟ್ಬಿಟ್ರು.
ಹ್ಮ್ ಹೇಳೋದೊಂದು ಮಾಡೋದೊಂದು, ಹೋಪ್ಲೆಸ್.
ಅಂಕಲ್ ಡೈರೆಕ್ಟ್ ಶೂಟ್. ಊಟದ ವ್ಯವಸ್ಥೆ
ಈ ಅಮ್ಮ ಅಂತೂ ಬರೀ ಸುಳ್ಳು, ಒಂದು ಗ್ಲಾಸ್ ನೀರು ಕೊಟ್ಟಿಲ್ಲ ಒಬ್ರಿಗುರು.
ಹ್ಮ್ ಆ ವಿಡಿಯೋ ಇದ್ರಲ್ಲಿ ಮಾಡ್ಬೇಕಾದ್ರೆ
ಅಷ್ಟು ರಿಕ್ವೆಸ್ಟ್ ಮಾಡ್ಕೊಂಡ್ವಿ ಇಡೀ ಬಸ್ಸೋರೆಲ್ಲ, ಆದ್ರೂ ಒಂದು ಒಂದು ಬಾಟ್ಲಿ ನೀರು ಕೊಟ್ಟಿಲ್ಲ ಯಾರಿಗೂ.
ಆ ದಿನ ಒಂದ್ ಬಾಟಲ್
ಆಕ್ಚುಲಿ ಕೊಡ್ತೀವಿ ಅಂತ ಹೇಳಿ ಕೊಟ್ಟಿಲ್ಲ.
ಕೊಡ್ತೀವಿ ಅಂತ ಹೇಳಿ ಕೆಲವು ಪ್ಲೇಸನ್ನು ತೋರಿಸ್ತೀವಿ ಅಂತ ಹೇಳಿ ಅದನ್ನು ಮಿಸ್ ಮಾಡಿದ್ದಾರೆ.
ಎಕ್ಸಾಕ್ಟ್ಲಿ.
ಆಮೇಲೆ ಏನದು ಏನಮ್ಮ ಅದು ಪೇಮೆಂಟ್ ಟಿಪ್ಸು, ಆ ಟಿಪ್ಸು ಪರ್ ಡೇಗೆ five hundred rupees per
ಆಟ ಇದು ಟಿಪ್ಸು
ದೋಚ್ಕೊಂಡ್ರು ದೋಚ್ಕೊಂಡ್ರು.
per person. ಯಾರು ಇತಿಹಾಸದಲ್ಲಿ ಯಾರೂ ತಗೊಂಡಿಲ್ಲ, ಇವ್ರು ತಗೊಂಡಿದ್ದಾರೆ ಎಲ್ಲರ ಹತ್ರ.
ಐನೂರು ರೂಪಾಯಿ ಪರ್ ಡೇ,
ಹಾಂ, ಟ್ವೆಂಟಿ ಲೆವೆನ್ ಡೇಸ್ದು ಪರ್ ಹೆಡ್ ಆರೂವರೆ ಸಾವಿರ ರೂಪಾಯಿ ಬರೀ ಟಿಪ್ಸ್ ಕೊಡ್ಬೇಕಂತ ಇವ್ರಿಗೆ.
ಆರೂವರೆ ಸಾವಿರ ಪರ್ ಹೆಡ್. ಬಸ್ ಎಲ್ಲ ನಿಲ್ಲಿಸ್ತಾರೆ, ನಾವು ನಡಿಬೇಕು, ಗೈಡೆನ್ಸ್ ಸರಿಗಿಲ್ಲ.
ಬಸ್ ಅಂತೂ ನಡೆದು ಎರಡೆರಡು ಕಿಲೋಮೀಟ್ರು ನಡೆದು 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 ಸುಸ್ತಾಯ್ತು. ಒಂದೇ ಊಟ, ಹಾಸ್ಟ್ಲ್ ಊಟ. ಹಾಸ್ಟೆಲ್ ಯಾವ ಟೈಪ್ ಕೊಡ್ತಾರೆ ಸೇಮ್ ಹಾಸ್ಟ್ಲ್ ಊಟ, ಒಂದು ಚೂರು ಊಟ ಸರಿಯಾಗಿಲ್ಲ. ಬಟ್ ಹೋಪ್ಲೆಸ್ ಟೋಟಲಿ. ಇವ್ರು ಯಾವಿದೆ ಎಂಥದ್ದು ಮರ್ತೋಯ್ತಿದೆ ನನಗೆ, ನೆನಪು ಬರಲ್ಲ ಇವ್ರ ಟೂರಿಂದು.
ಬಿಡಿ ಅಂಕಲ್.
ದಯವಿಟ್ಟು ಯಾರು ಹೋಗ್ಬೇಡಿ ಇವ್ರ ಟೂರ್ಗೆ.
ಸೊ ಅಂಕಲ್ ಎಲ್ಲ ಹೇಳ್ಬಿಟ್ರು, ನನ್ಗೆ ಹೇಳಕ್ಕೆ ಏನು ಉಳ್ದಿಲ್ಲ ಬಾಕಿ. ಇದು ಇದು ವಿತೌಟ್ ಫಿಲ್ಟರ್ ವಾಸ್ತವ ಅಷ್ಟೇ.
ಹೌದು.
ವಿಡಿಯೋ ಲೆಂತಿ ಆಗಿದೆ ಅಂತ ನನಗೆ ಗೊತ್ತು. ನಾನು ಹೇಳೋದನ್ನೆಲ್ಲ ಹೇಳಿದೀನಿ, ತೋರ್ಸೋದನ್ನೆಲ್ಲ ತೋರಿಸಿದ್ದೀನಿ. flying passport ಟೂರ್ಸ್ ಬಗ್ಗೆ ಜನ ಏನ್ ಹೇಳ್ತಾರೆ ಗೊತ್ತಾ? ಆ ಬೇಕಿತ್ತ ಇದೆಲ್ಲ ನಮಗೆ, ಬೇಕಿತ್ತ ಇದೆಲ್ಲ ನಿಮಗೆ ಸರ್? ನೀವೇ ನಿಮ್ ಗುಂಡಿ ತೋಡ್ಕೊಂಡ್ರಿ ಸರ್. ನಾನು ಒಳ್ಳೆ ತರದಲ್ಲಿ ನಿಮಗೆ ಫೀಡ್ಬ್ಯಾಕ್ ಕೊಟ್ಟಿದ್ದೀನಿ, ನೀವು ಅದನ್ನ ಬೇರೆ ತರ ಪೋಟ್ರೆ ಮಾಡಿ ಅದನ್ನ ಬೇರೆ ಬೇರೆ ತರ ಪೋಟ್ರೆ ಮಾಡ್ತಾ ಇರೋದ್ರಿಂದ ತಮ್ ಗುಂಡಿ ತಾವೇ ತೋಡ್ಕೊಂಡಿದ್ದೀರಾ. ನಾನು ಇದ್ರ ಮೇಲೆ ಇನ್ನೇನು ಮಾತಾಡಕ್ ಉಳಿದಿಲ್ಲ. ಸೊ ಜನಕ್ಕೆ ಇವಾಗ ಸತ್ಯ ಏನು ಸುಳ್ಳು ಹೇಳು ಸುಳ್ಳೇನು ಅಂತ ಹೇಳಿ ಗೊತ್ತಾಗಿರತ್ತೆ. ನಾನೇ ಮಾತಾಡಿರೋದು, ಮಾತಾಡೋದ ತಕ್ಷಣ ಹೇಳದಲ್ಲ, ಮದುವೆ ಆಗಿದ ತಕ್ಷಣ ಮಕ್ಕಳಾಗಲ್ಲ, ಎಲ್ಲದಕ್ಕೂ ಟೈಮ್ ತಗೊಳುತ್ತೆ, ಅರ್ಥ ಮಾಡ್ಕೊಳ್ಳೋದಕ್ಕೂ ಟೈಮ್ ತಗೊಳುತ್ತೆ. ಅರ್ಥ ಮಾಡ್ಕೊಂಡ್ಮೇಲೆ ಏಕಿಸ್ಟೈನಲ್ಲಿ ಈ ರಿವ್ಯೂನ ಆಟೋಮೆಟಿಕ್ ಆಗಿ ನಾನು ಕೊಟ್ಟಿದ್ದೀನಿ. ನನ್ನೊಂದು ಒಂದೇ ರಿವ್ಯೂ ಅಲ್ಲ, ವಿತ್ ಪ್ರೂಫ್ ನಿಮಗೆ ತೋರಿಸಿದ್ದೀನಿ. ಇಲ್ಲಿ ನಾನು ಅವರು ಒಂದು ಏಜೆನ್ಸಿನ ತುಳಿಬೇಕು, ಅವ್ರಿಗೆ ಬಿಸ್ನೆಸ್ ಆಗ್ಬಾರ್ದು, ಅವರು ಆ ತರ ಈ ತರ ಅಂತ ಮಣ್ ಮನ್ಸಲ್ಲಿ ಇಂಟೆನ್ಷನ್ನು ಆ ತರ ಇಲ್ಲ. ನಾನು ಹೇಳ್ತಾ ಇದ್ದೀನಿ ಕೇಳಿ, ನಿಮಗೆ ಇನ್ನೂ ಅವ್ರ ಮೇಲೆ ನಂಬಿಕೆ ಇದೆ, ನಿಮ್ಗೆ ಅವ್ರ ಮೇಲೆ ಪ್ರೀತಿ ಇದೆ, ನನಗೂ ಪ್ರೀತಿ ಇದೆ, ನಾನು ಇಲ್ಲ ಅಂತ ಹೇಳ್ತಿಲ್ಲ. ನೀವು ಹೋಗಿ ಅವ್ರ ಜೊತೆ travel ಮಾಡಿ, ಯಾರು ಬೇಡ ಅಂತ ಹೇಳ್ತಾ ಇಲ್ಲ. ಅವ್ರು ಹೊಟ್ಟೆಪಾಡು ಹೊಡಿಯೋದಾಗ್ಲಿ ಅಥವಾ ಅವ್ರಿಗೆ ನಾನು ಡಿಫೆಮ್ ಮಾಡ್ತಾ ಇದ್ದೀನಿ ಅಂತ ಹೇಳಿ ಅಯ್ಯೋ ಡಿಫೆಮ್ ಅಮ್ಮಮ್ಮ ಶುರು ಮಾಡ್ಕೊಂಡ್ಬಿಡ್ತೀರಾ ಈಗ, ಡಿಫೆಮ್ ಮಾಡ್ತಾ ಇದ್ದೀನಿ ಅಂತ ಹೇಳಿ ಕಮೆಂಟ್ ಎಲ್ಲ ಹಾಕ್ತಿರಲ್ಲ, ಅದೆಲ್ಲ ದಯವಿಟ್ಟು ಮಾಡಬೇಡಿ. ಇದನ್ನ ನಾನು ಯಾಕೆ ಸೋಷಿಯಲ್ ಮೀಡಿಯಾದಲ್ಲಿ ತಗೊಂಬಂದು ಹೇಳ್ತಾ ಇದ್ದೀನಿ, ನೀವಲ್ಲೇ ಕ್ಲಾರಿಫೈ ಮಾಡ್ಕೋಬೋದಿತ್ತಲ್ಲ ಅಂತಾನು ತುಂಬಾ ಜನ ಕೇಳ್ತೀರಾ.
ಫಸ್ಟಿಗೆ ಹೇಳಿದೆ, ಕೇಳಲಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ನಾನ್ ಟ್ರಿಪ್ಪಿಗೆ ಹೋಗಿ ಬಂದಿರೋದು ನಾನ್ ರಿವ್ಯೂ ಕೊಟ್ಟೆ, ತಪ್ಪಿಲ್ಲ. ಅದಾದ್ಮೇಲೆ ಮತ್ತೆ ಅದು ತಾರಕಕ್ಕೆ ಹೋಯ್ತು. ಇವಾಗ ಅವ್ರು ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ತಂದಿರೋದ್ರಿಂದ ನಾನು ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. I think ಇದನ್ನ ಇಲ್ಲಿಗೆ ಸ್ಟಾಪ್ ಮಾಡೋದು ಒಳ್ಳೇದು. ಇದನ್ನ ನಾನು ಡ್ರ್ಯಾಗ್ ಮಾಡೋದಕ್ಕೆ ಇಷ್ಟಪಡಲ್ಲ. ನಾನು ಆಕ್ಚುಲಿ ಇಷ್ಟಪಟ್ಟಿರ್ಲಿಲ್ಲ, ಬಟ್ ಇವಾಗ ಇದು ವಿಪರೀತ ಆಗಿರೋದ್ರಿಂದ ನಾನು ಇದನ್ನ ಮಾತಾಡಿರೋದು. ಸೊ ದಯವಿಟ್ಟು ಫೀಡ್ಬ್ಯಾಕ್ ನ ಫೀಡ್ಬ್ಯಾಕ್ ತರ ತಗೊಳ್ಳಿ. ನೀವು ಒಂದೊಳ್ಳೆ ಹೆಸರು ಇಟ್ಕೊಂಡಿದ್ದೀರಾ ಸಮಾಜದಲ್ಲಿ, ಒಂದೊಳ್ಳೆ ಹೆಸರನ್ನ ಮಾಡ್ತಾ ಇದ್ದೀರಾ, ನಮ್ kannada ಬಾವುಟನ ಹಾರಿಸ್ತಾ ಇದ್ದೀರಾ. ನಿಮ್ಮ ಮೇಲೆ ಪ್ರತಿದಿನ ಪ್ರತಿ ಕ್ಷಣ ನಮ್ಗೆ ಗೌರವ ಇರುತ್ತೆ. ದಯವಿಟ್ಟು ಅದನ್ನ ಉಳಿಸ್ಕೊಳ್ಳಿ ಅಂತ ಕೇಳ್ತಾ ಇದ್ದೀನಿ. ದೊಡ್ಡವರು ದೊಡ್ಡತನನ ಉಳಿಸ್ಕೊಳ್ಳಿ. ಸಣ್ಣ ಸಣ್ಣ ಆ ಇವ್ರ ಮೇಲೆಲ್ಲ ಒಸ್ಕ್ ಹಾಕೋದು, ಅವ್ರಿಗೆ ಸ್ಟೋರಿ ಹಾಕೋದು, ರೀಲ್ಸ್ ಹಾಕೋದು ಇದೆಲ್ಲ ಮಾಡಬೇಡಿ. ನಿಮ್ ಗೌರವಕ್ಕೆ ಧಕ್ಕೆ ಬರುತ್ತೆ end of the day. Because ಒಬ್ರು ನಿಮ್ ಬಗ್ಗೆ ಒಂದು ಪಾಸಿಟಿವ್ ಆಗಿ ಅಥವಾ ನೆಗೆಟಿವ್ ಆಗಿ ರಿವ್ಯೂ ಕೊಡ್ತಾ ಇದ್ದಾರೆ, ಫೀಡ್ಬ್ಯಾಕ್ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದನ್ನ ತಿದ್ಕೊಳ್ಳುವಂತ ಪ್ರಯತ್ನ ಮಾಡಿ ಹೊರತು ಅದನ್ನ ಡ್ರ್ಯಾಗ್ ಮಾಡೋದಕ್ಕೆ ಹೋಗ್ಬೇಡಿ. ನಾನು ಈ ವಿಚಾರನ ಇಲ್ಲಿಗೆ ಬಿಡ್ತಾ ಇದ್ದೀನಿ. ದಯವಿಟ್ಟು ನೀವು ಈ ವಿಚಾರನ ಇಲ್ಲಿಗೆ ಬಿಡಿ. ಇನ್ನೂ ಇದನ್ನ ನಾವು ಎಕ್ಸ್ಟೆಂಡ್ ಮಾಡ್ಕೋತಾ ಹೋದ್ರೆ ಎಲ್ರಿಗೂ ನಗೆ ಪಾಟ್ಲಾಗ್ತೀವಿ. ಸೋಷಿಯಲ್ ಮೀಡಿಯಾದಲ್ಲಿ ನೀವು ತಿರುಗಿ ತಿರುಗಿ ನನ್ಗೆ ಉತ್ತರ ಕೊಡ್ತಾ ಇರೋದ್ರಿಂದ ನಾನು ಇಲ್ಲಿಗೆ ಒಂದು ಉತ್ತರ ಕೊಡ್ಬೇಕಾಗಿರುವಂತ ಒಂದು ಪರಿಸ್ಥಿತಿ ಉಂಟಾಗಿದೆ ಹೊರತು ನಿಮ್ಮ ಹತ್ರ ನಾನು ಪರ್ಸನಲಿನೂ ಮಾತಾಡಾಗಿದೆ ಆಲ್ರೆಡಿ. ನಿಮಗೆ ಗೊತ್ತು, ನೀವು ಕಾಲ್ ಮಾಡಿದ್ರಿ, ನಾನು ಮಾತಾಡಿದೀನಿ. ಸೊ ಅದಾದ್ಮೇಲೆ ನಾನು ಅದಕ್ಕೆ ಪಾರ್ಟ್ ಟು ವಿಡಿಯೋನು ಮಾಡಿದೀನಿ, ಅದ್ರ ಬಗ್ಗೆನೂ ನಾನು ತಿಳಿಸ್ಕೊಟ್ಟಿದ್ದೀನಿ. ಮತ್ತೆ ಕೆಣ್ಕೊಂಡ್ ಬಂದಿರೋದಕ್ಕೆ ಇವಾಗ ಥರ್ಡ್ ವಿಡಿಯೋನ ನನಗೆ ಸ್ವಾತಿನ ಜೋಕರ್ ಆಗಿ ಪೋರ್ಟ್ರೆ ಮಾಡಿದ್ರಲ್ಲ, ಅದಕ್ಕೋಸ್ಕರ ವಿತ್ ಪ್ರೂಫ್ ನಾನು ಇಷ್ಟೊಂದು ಮಾತಾಡ್ಬೇಕಾಗಿತ್ತು. ಸೊ ನಮ್ಮ flying passport team, I mean Europe group ಅಲ್ಲಿ ಯಾರೆಲ್ಲ ಇದ್ದಾರೆ, ನಾನು ಈ ಒಂದು ಚಾಟ್ ನ ಇಲ್ಲಿ ತೋರ್ಸಿರೋದಕ್ಕೆ ಸಾರಿ ಕೇಳ್ತಾ ಇದ್ದೀನಿ ಅಂಡ್ thank you ಕೂಡ ಕೇಳ್ತಾ ಇದ್ದೀನಿ ನಂಗೆ ಸಪೋರ್ಟ್ ಮಾಡಿದ್ದಕ್ಕೆ. Because ಸತ್ಯ ಯಾವತ್ತೂ ಸುಳ್ಳಾಗಲ್ಲ ಅಂತ ನಂಬಿದೀನಿ ನಾನು. So thank you so much. ಇನ್ನ ಮುಂದಿನ ವಿಡಿಯೋಸ್ ಅಲ್ಲಿ ಸಿಗೋಣ. As usual, I think will stop this here and ದಯವಿಟ್ಟು ಫೀಡ್ಬ್ಯಾಕ್ ನ ಫೀಡ್ಬ್ಯಾಕ್ ತರ ತಗೊಳ್ಳಿ ಅಂತ ಕೇಳ್ಕೊತಾ ಸಾಕಾಯ್ತು. ನನಗೆ ಗೊತ್ತು ಅವ್ರಿಗೆ ತುಂಬಾ ಹ್ಯೂಜ್ ಫ್ಯಾನ್ ಬೇಸ್ ಇದೆ ಅಂತ ಹೇಳ್ಬಿಟ್ಟು. ಸೊ ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ಳಿ, ಕೆಟ್ಟ ಕೆಟ್ಟದಾಗಿ ಯಾರಿಗೂ ಕಮೆಂಟ್ ಹಾಕ್ಬಿಡಿ. ಅದು ಅವ್ರ ಮನ್ಸಿಗೆ ಎಷ್ಟು ಬೇಜಾರಾಗುತ್ತೆ ಅನ್ನೋದು ನಿಮಗೆ ಗೊತ್ತಿಲ್ಲ. ತುಂಬಾನೇ ಒಂದು ತುಂಬಾ ಬೇಜಾರಾಗುವಂತ ಒಂದಷ್ಟು ಸಂಗತಿಗಳಿರುತ್ತೆ, ಅದನ್ನೆಲ್ಲ ನಿಮ್ಮ ಹತ್ರ ಹೇಳ್ಕೊಳಕ್ ಆಗಲ್ಲ ಆಸ್ ಅ ಕಾಂಟೆಂಟ್ ಕ್ರಿಯೇಟರ್. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. Let's take it easy, let's be positive. Next travel ಮಾಡಿ, ಎಂಜಾಯ್ ಮಾಡಿ. ದಯವಿಟ್ಟು ಈ ವಿಷಯನ ಇಲ್ಲಿಗೆ ಬಿಡೋಣ ಅಂತ ಕೇಳ್ಕೊತಾ ಇದ್ದೀನಿ. ಬಟ್ if in case ಇದಕ್ಕೂ ಮೇಲೆ ನೀವೇನಾದ್ರೂ ಇನ್ನೂ ಜಾಸ್ತಿ ಮಾತಾಡೋದಕ್ಕೆ ಬಂದ್ರೆ ನಾನು ಮಾತಾಡಬೇಕಾಗತ್ತೆ ಅಂತ ಹೇಳ್ತಾ ಮುಗಿಸ್ತೀನಿ. ಸಿಗೋಣ, ಬಾಯ್.